ಸಂಗಾತಿಗಳೇ, ಮತ್ತೊಮ್ಮೆ ಈ ವಾರದ ನೋಟ ಕಾರ್ಯಕ್ರಮಕ್ಕೆ ನನ್ನ ಅಭಿಪ್ರಾಯ ಹಂಚ್ಕೊಳ್ಳೋಕೆ ನಿಮ್ಮ ಮುಂದೆ ಬಂದಿದ್ದೀನಿ. ನಿಮಗೆಲ್ಲ ಗೊತ್ತಿರುವಂತೆ ಇದು ಚುನಾವಣಾ ವರ್ಷ. ಈ ಚುನಾವಣೆಗೆ ಲೋಕಸಭಾ ಚುನಾವಣೆ ಇಷ್ಟರಲ್ಲೇ ಕೋಡ್ ಆಫ್ ಕಂಡಕ್ಟನ್ನ ಪ್ರಕಟಿಸ್ತಾರೆ. ಬಹುಶಃ ಏಪ್ರಿಲ್ ಮಧ್ಯಭಾಗದಲ್ಲಿ ಚುನಾವಣೆ ಆಗ್ಬೋದು ಅಂತ ವರದಿಗಳು ಹೇಳ್ತಾ ಇದ್ದಾವೆ. ಅಲ್ಲಿ ಅಲ್ಲಿ ಪ್ರಶ್ನೆ ಇರುವಂಥದ್ದು, ಈಗ ಎರಡನೇ ಬಾರಿ ಆಯ್ಕೆಯಾಗಿ ಮೂರನೇ ಬಾರಿ ಪುನರಾಯ್ಕೆಗೆ ಬಯಸುತ್ತಿರುವಂತಹ ಮೋದಿ ನೇತೃತ್ವದ ಬಿ ಜೆ ಪಿ ಸರ್ಕಾರ ಆತ್ಮವಿಶ್ವಾಸದಲ್ಲಿದೆ, ಮೂರನೇ ಬಾರಿಯೂ ಗೆಲ್ತೀವಿ ಅಂತ ಹೇಳ್ಬಿಟ್ಟು. ಅವರು ಅದಕ್ಕೆ ಅದಕ್ಕೆ ಕಾರಣಗಳಿದೆ ಅವ್ರ ಹತ್ರ. ಒಂದು ಉನ್ಮಾದ, ಮತಾಂಧತೆಯ ಉನ್ಮಾದ ಅವರ ಬಳಿ ಇದೆ. ಮತ್ತು ಜ ದೇಶವನ್ನು ವಿಭಜಿಸಿ ಜನರ ನಡುವೆ ಧರ್ಮದ ಆಧಾರದಲ್ಲಿ, ಜಾತಿ ಆಧಾರದಲ್ಲಿ ವಿಭಜಿಸಿದಷ್ಟು ಅವರಿಗೆ ಮತಗಳು ಬರುವುದರಿಂದ ಅದರಲ್ಲಿ ಆಲ್ರೆಡಿ ಅವರು ಯಶಸ್ವಿ ಆಗಿದ್ದೀವಿ ಅಂತ ಅವರಿಗೂ ಆತ್ಮವಿಶ್ವಾಸ ಇದೆ. ಇನ್ನೊಂದು ಕಡೆಗೆ ಅವರೇ ಹೇಳ್ಕೊಳ್ಳುವಂತಹ ಕಲ್ಯಾಣ ಯೋಜನೆಗಳು ಅವನ್ನು ಭಾಳ ಬಳಕೆ ಮಾಡ್ತಾರೆ ಅವರು. ಯಾಕಂದರೆ ಅವರಲ್ಲಿ ಅಪಾರವಾದ ಹಣ ಇದೆ. ಈ ದೇಶದಲ್ಲಿ ಯಾರ ಬಳಿ ಇರದಷ್ಟು ಹಣ ಅವ್ರ ಬಳಿ ಇದೆ. ಯಾಕಂದರೆ ಎಲೆಕ್ಟ್ರಲ್ ಬಾಂಡ್ಸ್ಗಳು ನಾವೇ ನೋಡಿದಂಗೆ ಸುಮಾರು ಏಯ್ಟಿ ಪರ್ಸೆಂಟ್ ಎಲೆಕ್ಟ್ರಲ್ ಬಾಂಡ್ಸ್ಗಳು ಬಿ ಜೆ ಪಿಗೆ ಹೋಗಿರೋದು ಕೂಡ ವರದಿಗಳು ಹೇಳ್ತಾ ಇದ್ದಾವೆ. ಆಮೇಲೆ ಅನೇಕ ರೀತಿಯ ಕ್ರೂನಿ ಕ್ಯಾಪಿಟಲಿಸಮ್ನವರಿಗೆ ಬಂಡವಾಳ ಹರಿದು ಬರೋದ್ರಿಂದ ದೇಶದ ಯಾವುದೇ ಪಕ್ಷದ ಬಳಿ ಹಿಡಿದಂತಹ ಹಣ ಸಂಪತ್ತು ಅವ್ರ ಬಳಿ ಇದೆ. ಹಣ ವೆಚ್ಚ ಮಾಡ್ತಾರೆ. ಅವ್ರ ಬಳಿ ಇಡೀ ಮಾಧ್ಯಮಗಳು ಅವರ ಕೈಯಲ್ಲಿದ್ದಾವೆ. ಅವರ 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 ತುತ್ತೂರಿಯಂತೆ ವರ್ತಿಸ್ತಿದ್ದಾವೆ ಗೋಧಿ ಮೀಡಿಯಾಗಳು. ಅವರಲ್ಲಿ ಯಾವುದೇ ನೈತಿಕತೆ ಉಳಿಸಿಕೊಂಡಿರೋದ ಬಹುತೇಕ ಮಾಧ್ಯಮಗಳು ಅವರ ತುತ್ತೂರಿಯಂತೆ ವರ್ತಿಸ್ತಿರೋದನ್ನು ನೋಡ್ತಾ ಇದ್ದೀವಿ. ಸೊ ಮಾಧ್ಯಮಗಳಿದ್ದಾವೆ, ಇವರ ಬಳಿ ಆ ಅಮಲೇರಿಸುವಂತಹ, ದ್ವೇಷ ಬಿತ್ತುವಂತಹ ಮತಧರ್ಮದ ಮತಾಂಧತೆ ಇದೆ. ಮತ್ತು ಸುಳ್ಳುಗಳನ್ನು ಉತ್ಪಾದಿಸಿ ಪ್ರಚಾರ ಮಾಡುವಂತಹ ಇವರ ಕಲ್ಯಾಣ ಯೋಜನೆಗಳು, ಫ್ರೀ ಬೀಸ್ ಅಂತ ಇವರೇನು ಬ್ಯಾರ್ಯಾರಿಗೆ ಕರೀತಾರೆ, ರೇವ್ಡಿ ಅಂತ ಬ್ಯಾರ್ಯಾರಿಗೆ ಕರೀತಾರೆ, ಇವರೇ ಹೇಳ್ಕೊಳ್ಳುವಂಥ ಫ್ರೀ ಬೀಸ್ ಅಥವಾ ಕಲ್ಯಾಣ ಯೋಜನೆಗಳ ಒಂದು ದೊಡ್ಡ ಪ್ರಚಾರ ಮಾಡ್ತಾರೆ. ಇವೆಲ್ಲವನ್ನು ಇಟ್ಕೊಂಡವರು ಈ ಬಾರಿ ಚುನಾವಣೆಗೆ ಇಳಿಯುವುದಂತೂ ನಿಜ. ಹಾಗಿದ್ದರೆ ಇಲ್ಲಿನ ಪ್ರಜ್ಞಾವಂತರು ಯಾವ ರೀತಿ ಚುನಾವಣೆಯನ್ನು ಎದುರಿಸಬೇಕು, ಯಾವ ವಿಚಾರಗಳನ್ನು ಆಧರಿಸಿ, ಇಶ್ಯೂ ಬೇಸ್ಡ್ ಅಂತಾರಲ್ಲ, ವಿಚಾರಗಳನ್ನು ಆಧರಿಸಿ ನಾವು ಚುನಾವಣೆಯಲ್ಲಿ ಮತ ಹಾಕಬೇಕು ಎನ್ನುವುದು ಪ್ರಶ್ನೆ. ಎಲ್ಲ ಚುನಾವಣೆಗೆ ಬಂದಂತೆ ಈ ಚುನಾವಣೆಗೂ ಬರೋದನ್ನು ನಾವು ನೋಡ್ತಾ ಇದ್ದೀವಿ. ಈ ಸಂದರ್ಭದಲ್ಲಿ ನಾವು ಕೆಲವು ವಿಷಯಗಳನ್ನು ಕುರಿತಂತೆ, ಯಾಕಂದರೆ ಬಿ ಜೆ ಪಿ ಹೇಳ್ಕೊಳ್ಳುವಂತೆ ಬಜೆಟ್ ಮಂಡಿಸಿದಂತಹ ನಿರ್ಮಲಾ ಸೀತಾರಾಮನ್ ಅವರು ಹೇಳಿದ್ದಾರೆ, ಹಣಕಾಸು ಶೇಕಡ ಐವತ್ತು ಪರ್ಸೆಂಟ್ ಜನ ಜನಸಂಖ್ಯೆ ಆದಾಯ ಹೆಚ್ಚಾಗಿದೆ ಅಂತ ಹೇಳಿದ್ದಾರೆ. ಮನೇನು ಇಪ್ಪತ್ತೈದು ಕೋಟಿ ಜನಸಂಖ್ಯೆಗೆ ಆಯುಷ್ಮಾನ್ ಭಾರತ್ ಸೌಲಭ್ಯ ಸಿಕ್ಕಿದೆ ಅಂತ ಹೇಳಿದ್ದಾರೆ. ಅನೇಕ ರೀತಿಯಲ್ಲಿ ಹೇಳಿರೋದನ್ನು ನೋಡ್ತಾ ಇದ್ದೀವಿ. ಮತ್ತು ಅವರೇ ಹೇಳುವಂಥ ಅನೇಕ ಪ್ರಚಾರಗಳನ್ನ ಅವರು ಮಾಡ್ತಾ ಇದ್ದಾರೆ. ಸೊ ಹೀಗಾಗಿ ನಾವು ಅಥವಾ ವಿರೋಧ ಪಕ್ಷಗಳಾಗಿರ್ಬೋದು, ಇಲ್ಲಿನ ಪ್ರಜ್ಞಾವಂತರಾಗಿರ್ಬೋದು, ಯಾವ ಇಶ್ಯೂಗಳನ್ನು ಮುಂದಿಡಬೇಕು ಜನರ ಮುಂದೆ ಎನ್ನುವುದು ಕುರಿತಾಗಿ ಸ್ವಲ್ಪ ಚರ್ಚೆ ಮಾಡ್ಬೋದು ಅಂತ ಅನಿಸುತ್ತೆ. ಮೊದಲನೇದಾಗಿ ನಮ್ಮ ಮುಂದೆ ಎರಡು ಸಾವಿರದ ಇಪ್ಪತ್ತೆರಡರ ಜಾಗತಿಕ ಅಸಮಾನತೆಯ ಒಂದು ವರದಿ ಇದೆ. ಇಂಟರ್ನ್ಯಾಷನಲ್ ಇನ್ಇಕ್ವಾಲಿಟಿ ರಿಪೋರ್ಟ್ ಅಂತ ಇದೆ.
ಅದು ಭಾಳ ಮಾರ್ಮಿಕವಾಗಿ ಏನು ಹೇಳುತ್ತಂದರೆ, ಭಾರತವು ಸಮೃದ್ಧಿ, ಭಾರತದಲ್ಲಿ ಸಮೃದ್ಧಿಯಾದಂಥ ಅತಿ ಶ್ರೀಮಂತರಿರುವಂತಹ ಅತ್ಯಂತ ಬಡ ದೇಶ ಅಂತ ಹೇಳುತ್ತೆ. ಅಂದರೆ plenty of super rich people are there in India with high poorest country ಅಂತ ಅದು ಹೇಳುತ್ತೆ. ಅತಿ ಸಮೃದ್ಧಿಯಾದಂಥ ಅತಿ ಶ್ರೀಮಂತರಿರುವಂತಹ ಅತ್ಯಂತ ಬಡ ರಾಷ್ಟ್ರ ಭಾರತ ಅಂತ ಹೇಳೋದನ್ನು ನಾವು ನೋಡ್ತಾ ಇದ್ದೀವಿ. ಇದು ನಾವ್ಯಾರು ಹೇಳಿರುವಂಥದ್ದಲ್ಲ, ಅತಿ ಶ್ರೀ ಸ ಜಾಗತಿಕ ಅಸಮಾನತೆ ವರದಿ ಕೂಡ ಇದು ಹೇಳಿರೋದನ್ನು ನೋಡ್ತಾ ಇದ್ದೀವಿ. ಇನ್ನು ಎರಡನೇದು, ಇವ್ರು ಹೇಳುವಂತೆ ಇವತ್ತಿನ ಬಜೆಟಲ್ಲಿ ಹೇಳಿರುವಂತೆ ಆದಾಯ ಫಿಫ್ಟಿ ಪರ್ಸೆಂಟ್ ಹೆಚ್ಚಾಗಿದೆ ಅಂತ ಹೇಳ್ತಾ ಇದ್ದಾರೆ. ಅದರ ಒಂದು ಉದಾಹರಣೆ ಕೊಡೋದಾದರೆ, ಆರ್ ಬಿ ಐನೇ ಬಿಡುಗಡೆ ಮಾಡಿದೆ, ಒಂದು ಚಾರ್ಟ್ ಬಿಡುಗಡೆ ಮಾಡಿದೆ. ಅದರಲ್ಲಿ ಐದು ಸಾವಿರಕ್ಕಿಂತಲೂ ಕಡಿಮೆ ಕಡಿಮೆ ವರಮಾನವಿರುವಂಥ ಜನಸಂಖ್ಯೆ ಇಪ್ಪತ್ತೊಂದು ಪರ್ಸೆಂಟ್ ಜನಸಂಖ್ಯೆ ಕಳೆದ ಹತ್ತು ವರ್ಷಗಳಲ್ಲಿ ಪರಿಸ್ಥಿತಿ ಸುಧಾರಿಸಿದೆ ಅಂತ ಹೇಳಿದ್ದಾರೆ. ಶೇಕಡ ಅರವತ್ತು ಪರ್ಸೆಂಟ್ ಜನಸಂಖ್ಯೆ ಪರಿಸ್ಥಿತಿ ಕೆಟ್ಟದಾಗಿದೆ ಅಂತ ಹೇಳಿದ್ದಾರೆ, ಐದು ಸಾವಿರಕ್ಕಿಂತಲೂ ಕಡಿಮೆ ಇರುವಂಥ ಆ ವರಮಾನ ಇರುವಂಥವ್ರು. ಇನ್ನು ಐದು ಸಾವಿರದಿಂದ ಹತ್ತು ಸಾವಿರ ವರಮಾನ ಇರುವಂಥವ್ರು ಹೇಳ್ತಾ ಇದ್ದಾರೆ, ಇಪ್ಪತ್ತೆಂಟು ಪರ್ಸೆಂಟ್ ಜನಸಂಖ್ಯೆ ಅವರ ಪೈಕಿ ಪರಿಸ್ಥಿತಿ ಚೆನ್ನಾಗಿದೆ ಅಂತ ಹೇಳ್ತಾ ಇದ್ದಾರೆ. ಐವತ್ತೊಂದು ಪರ್ಸೆಂಟ್ ಜನಸಂಖ್ಯೆ ಪರಿಸ್ಥಿತಿ ತೀರಾ ಹದಗೆಟ್ಟಿದೆ ಅಂತ ಹೇಳ್ತಾ ಇದ್ದಾರೆ. ಹತ್ತು ಸಾವಿರದಿಂದ ಇಪ್ಪತ್ತೈದು ಸಾವಿರ ತನಕ ಅಂತಿರುವಂಥ ಜನಸಂಖ್ಯೆಯಲ್ಲಿ ಮೂವತ್ತೆರಡು ಪರ್ಸೆಂಟ್ ಪರಿಸ್ಥಿತಿ ಸುಧಾರಿಸಿದೆ ಅಂತ ಹೇಳ್ತಾ ಇದ್ದಾರೆ ಮತ್ತು ನಲವತ್ತ್ನಾಲ್ಕು ಪರ್ಸೆಂಟು ಪರಿಸ್ಥಿತಿ ಕೆಟ್ಟಿದೆ ಅಂತ ಹೇಳ್ತಾ ಇದ್ದಾರೆ. ಇಪ್ಪತ್ತೈದು ಸಾವಿರದಿಂದ ಐವತ್ತು ಸಾವಿರ ಜನಸಂಖ್ಯೆಯಲ್ಲಿ ಆದಾಯ ಇರುವಂಥ ಜನಸಂಖ್ಯೆಯ ಪೈಕಿ ಮೂವತ್ತೇಳು ಪರ್ಸೆಂಟು ಪರಿಸ್ಥಿತಿ ಚೆನ್ನಾಗಿದೆ ಅಂತ ಹೇಳಿದರೆ ಮೂವತ್ತೆಂಟು ಪರ್ಸೆಂಟ್ ಪರಿಸ್ಥಿತಿ ಹದಗೆಟ್ಟಿದೆ ಅಂತ ಹೇಳ್ತಾ ಇದ್ದಾರೆ. ಐವತ್ತು ಸಾವಿರದಿಂದ ಒಂದು ಲಕ್ಷ ಆದಾಯ ಇರುವಂಥ ಜನಸಂಖ್ಯೆಯ ಪೈಕಿ ನಲವತ್ತಾರು ಪರ್ಸೆಂಟ್ ಪರಿಸ್ಥಿತಿ ಉತ್ತಮವಾಗಿದೆ ಅಂತ ಹೇಳ್ತಾ ಇದ್ದಾರೆ, ಇಪ್ಪತ್ತೊಂಬತ್ತು ಪರ್ಸೆಂಟ್ ಪರಿಸ್ಥಿತಿ ಕೆಟ್ಟಿದೆ ಅಂತ ಹೇಳ್ತಾ ಇದ್ದಾರೆ. ಒಂದು ಲಕ್ಷಕ್ಕಿಂತಲೂ ಅತಿ ಹೆಚ್ಚಿರುವ ಆದಾಯದಲ್ಲಿರುವಂಥವ್ರ ಪೈಕಿ ಐವತ್ತೈದು ಪರ್ಸೆಂಟು ಪರಿಸ್ಥಿತಿ ಚೆನ್ನಾಗಿದೆ ಅಂತ ಹೇಳ್ತಾ ಇದ್ದಾರೆ, ಇಪ್ಪತ್ತೈದು ಪರ್ಸೆಂಟ್ ಪರಿಸ್ಥಿತಿ ಕಡಿಮೆ ಪ ಪರಿಸ್ಥಿತಿ ಹದಗೆಟ್ಟಿದೆ ಅಂತ ಹೇಳ್ತಾ ಇದ್ದಾರೆ. ಅಂದರೆ ಇದೇನು ತೋರಿಸ್ತಾ ಇದೆ ಅಂತಂದರೆ, ಅತಿ ಶ್ರೀಮಂತರು, ಶ್ರೀಮಂತರು, ಮಧ್ಯಮ ವರ್ಗದವರು, ಮೇಲ್ಮಧ್ಯಮ ವರ್ಗದವರಿಗೆ ಈ ಹತ್ತಿ ಹತ್ತು ವರ್ಷಗಳ ಮೋದಿ ಆಡಳಿತ ಲಾಭದಾಯಕವಾಗಿದೆ, ಅವರಿಗೆ ಉತ್ತಮವಾದಂಥ ಅನುಭವವನ್ನು ಕೊಟ್ಟಿದೆ ಅಂತ ಇದು ಗೊತ್ತಾಗುತ್ತೆ. ಅಂದರೆ ಆದಾಯ ಹೆಚ್ಚಾದಂತೆಲ್ಲ ಅವ್ರು ಹೇಳ್ತಾ ಇದ್ದಾರೆ ಪರಿಸ್ಥಿತಿ ಸುಧಾರಿಸಿದೆ, ಉತ್ತಮಗೊಂಡಿದೆ ಅಂತ ಹೇಳ್ತಾ ಇದ್ದಾರೆ. ಆದಾಯ ಕಡಿಮೆ ಇರುವ ಜನಸಂಖ್ಯೆ ಅಲ್ಲ, ಶೇಕಡ ಅರವತ್ತರಷ್ಟು ಜನಸಂಖ್ಯೆ, ಐವತ್ತರಿಂದ ಅರವತ್ತರಷ್ಟು ಜನಸಂಖ್ಯೆ ಪರಿಸ್ಥಿತಿ ಹದಗೆಟ್ಟಿದೆ, ಕೆಟ್ಟಿದೆ ಅಂತ ಹೇಳ್ತಾ ಇದ್ದಾರೆ. ಇದರ ಅರ್ಥ ಏನು? ನಾವು ನಿರ್ಮಲಾ ಸೀತಾರಾಮನವ್ರಿಗೆ ಕೇಳಬೇಕಾಗತ್ತೆ, ಶೇಕಡ ಐವತ್ತರಷ್ಟು ಆದಾಯ ಹೆಚ್ಚಿಸಿದೆ ಅಂತ ಹೇಳ್ತಾ ಇದ್ದಾರಲ್ಲ ಮೇಡಮ್, ಅವರ ಪೈಕಿನೇ ಐವತ್ತು ಪರ್ಸೆಂಟ್ ಜನಸಂಖ್ಯೆ ಹೇಳ್ತಾ ಇದ್ದಾರೆ ಪರಿಸ್ಥಿತಿ ಕೆಟ್ಟದಾಗಿದೆ ಅಂತ ಹೇಳ್ತಾ ಇದ್ದಾರೆ. ಇನ್ನು ನೀವು ಇನ್ನು ಯಾರ ಮಾತನ್ನ ನೀವು ಕೇಳಬೇಕಂತ ಹೇಳ್ತಾ ಇದ್ದೀರಾ? ನಿಮಗಿರುವಂತಹ ಗೋಧಿ ಮೀಡಿಯಾವನ್ನು ಬಳಸ್ಕೊಂಡು ಏನೇ ಹೇಳಿದ್ರು ಕೂಡ ವಾಸ್ತವದಲ್ಲಿ ನಮ್ಮ ಕಣ್ಮುಂದಿದೆ ಅಂತ ನಾವು ಅರ್ಥ ಮಾಡ್ಕೊಳ್ಬೇಕು. ಇನ್ನು ಭಾಳ ಮುಖ್ಯವಾಗಿ ಇತ್ತೀಚಿನ ವರದಿಗಳ ಪ್ರಕಾರ ನಾವು ನೋಡಿದಾಗ ಭಾರತದಲ್ಲಿ ಇವತ್ತಿಗೂ ಶೇಕಡ ಐವತ್ತು ಪ್ರಮಾಣದ ಜನಸಂಖ್ಯೆ ಗ್ರಾಮೀಣ ಭಾಗದಲ್ಲಿ ವಾಸಿಸ್ತಾ ಇದ್ದಾರೆ. ಇವರಲ್ಲಿ ಅರವತ್ತೇಳು ಪರ್ಸೆಂಟ್ ಜನಸಂಖ್ಯೆ ಕೂಲಿ ಕಾರ್ಮಿಕರಾಗಿದ್ದಾರೆ. ಇವರಲ್ಲಿ ಯಾರಲ್ಲಿಯೂ ಭೂಮಿ ಒಡೆತನವಿಲ್ಲ. ಹಾಗಿದ್ದರೆ ಆದಾಯ ಯಾರನ್ನು ಹೆಚ್ಚು ಮಾಡಿದ್ದೀರಾ, ಯಾರ ಆದಾಯವನ್ನು ನೀವು ಹೆಚ್ಚು ಮಾಡಿದ್ದೀರಾ ಎನ್ನುವುದನ್ನು ನಾವು ಕೇಳಬೇಕಾಗುತ್ತೆ. ಮತ್ತು ಎರಡು ಸಾವಿರದ ಹದಿನಾಲ್ಕರ ನಂತರ ಇಲ್ಲಿಯವರೆಗೂ ಶೇಕಡ ಎರಡೂವರೆ ಪರ್ಸೆಂಟ್ ಅಂತ ಮೂರು ಪರ್ಸೆಂಟ್ ಮಾತ್ರ ಆದಾಯ ಹೆಚ್ಚಾಗಿದೆ. ಅದು ಸಹ ಅತಿ ಶ್ರೀಮಂತರ, ಶ್ರೀಮಂತರ ಮೇಲ್ವರ್ಗಗಳ ಆದಾಯ ಹೆಚ್ಚಾಗಿದೆ ಮತ್ತು ಕೆಳಸ್ಥಳದಲ್ಲಿರುವಂಥ ಯಾರ ಆದಾಯವೂ ಹೆಚ್ಚಾಗಿಲ್ಲ, ಮತ್ತಷ್ಟು ಹದಗೆಟ್ಟಿದೆ ಅಂತ ಹೇಳಬೇಕಾಗತ್ತೆ. ಒಂದು ವೇಳೆ ಇವರ ಪ್ರಕಾರ ಆದಾಯ ಐವತ್ತು ಪರ್ಸೆಂಟ್ ಜಾಸ್ತಿ ಆಗಿದ್ದರೆ ಏತಕ್ಕೆ ಇವರು ಎಂಬತ್ತು ಕೋಟಿ ಜನಸಂಖ್ಯೆಗೆ ಪಡಿತರ ವಿತರಣೆ ಮಾಡ್ತಾ ಇದ್ದಾರೆ? ಹೇಗಿದ್ರೆ ಮೂವತ್ತೈದು ಕೋಟಿ ಜನಸಂಖ್ಯೆ ಬಡತನದಲ್ಲಿದೆ ಅಂತ ಇವರ ಅಂಕಿ ಸಂಖ್ಯೆಗಳು ಹೇಳ್ತಾ ಇದ್ದಾವಲ್ಲ ಎನ್ನುವ ಪ್ರಶ್ನೆಯನ್ನು ನಾವು ಅವ್ರು ಕೇಳಬೇಕಾಗತ್ತೆ. ಇನ್ನು ಇವರು ಮಾತಾಡ್ತಿರೋದು ಈ ಸಲ ಚುನಾವಣೆ ವಿಷಯವಾಗಿ ಅವ್ರು ಹೇಳ್ಕೊಳ್ಬೇಕಾ ಬಹುದಾದಂಥದ್ದು ಐದು ಟ್ರಿಲಿಯನ್ ಅಭಿವೃದ್ಧಿ, ಅಂದರೆ ಎರಡು ಸಾವಿರದ ಇಪ್ಪತ್ತೇಳರ ಒಳಗೆ, ಆ ಮುಂಚೆ ಹೇಳಿದ್ದು ಎರಡು ಸಾವಿರದ ಇಪ್ಪತ್ತ್ನಾಲ್ಕರ ಒಳಗೆ ಐದು ಟ್ರಿಲಿಯನ್ ಅಂತ ಹೇಳಿದರು. ಈಗ ಅದು ವಿಸ್ತರಿಸ್ಬಿಟ್ಟು ಎರಡು ಸಾವಿರದ ಇಪ್ಪತ್ತೇಳರ ಒಳಗೆ ಐದು ಟ್ರಿಲಿಯನ್ ಭಾರತದ ಜಿ ಡಿ ಪಿ ಆಗುತ್ತೆ, ಅತಿ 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 ಹೆಚ್ಚಿನ ಮೂರನೇ ಅತಿ ದೊಡ್ಡ ರಾಷ್ಟ್ರವಾಗುತ್ತೆ. ಈಗ three point seven five G D P ಇದೆ ಅಂತ ಹೇಳ್ತಾ ಇದ್ದಾರೆ. ಇದೇ ಜಾಗತಿಕ ಅಸಮಾನತೆ ವರದಿಯ ಪ್ರಕಾರ ಕಳೆದ ಹತ್ತು ವರ್ಷಗಳಲ್ಲಿ ಅಸಮಾನತೆ ಹೆಚ್ಚುತ್ತಾ ಇದೆ, ತೀವ್ರವಾಗಿ ಬೆಳೀತಾ ಇದೆ. ಅತಿ ಶ್ರೀಮಂತರು ಶ್ರೀಮಂತರ ಕೋವಿಡ್ ಸಂದರ್ಭದಲ್ಲಿ ನೋಡ್ತಾ ಇದ್ದೀವಿ, ಶೇಕಡ ಹತ್ತು ಪರ್ಸೆಂಟ್ ಅತಿ ಶ್ರೀಮಂತರ ಸಂಪತ್ತು ನೂರ ಇಪ್ಪತ್ತೊಂದು ಪರ್ಸೆಂಟ್ ಜಾಸ್ತಿ ಆಗಿದೆ. ಶೇಕಡ ಇಪ್ಪತ್ತು ಪರ್ಸೆಂಟು ಶ್ರೀಮಂತರ ಬಳಿ ಸಂಪತ್ತು ಅರವತ್ತರಿಂದ ಎಪ್ಪತ್ತು ಪರ್ಸೆಂಟು ದುಪ್ಪಟ್ಟಾಗಿರೋದನ್ನು ನೋಡ್ತಾ ಇದ್ದೀವಿ. ಈ ರೀತಿಯ ಅಸಮಾನತೆ ಹೆಚ್ಚಾಗ್ತಾ ಇದೆ. ಇಲ್ಲಿನ ಭಾರತ ಮೂರನೇ ಅತಿ ದೊಡ್ಡ ಶ್ರೀಮಂತ ರಾಷ್ಟ್ರವಾಗ್ತದೋ ಆಗಲ್ವೋ, ಆದರೆ ಆದರೂ ಸಹ ಅದು ಅತಿ ಶ್ರೀಮಂತರನ್ನು ಆಧರಿಸಿದ ಅಂಕಿ ಸಂಖ್ಯೆ ಆಗಿತ್ತು ಹೊರತಾಗಿ ಇಲ್ಲಿರುವಂತಹ ಮೂವತ್ತು ಕೋಟಿ, ನಲವತ್ತು ಕೋಟಿ, ಐವತ್ತು ಕೋಟಿ ಜನಸಂಖ್ಯೆ ಅದರಲ್ಲಿ ಒಳಗೊಂಡಿರೋದಿಲ್ಲ. ಅವರ ಪರ್ ಕ್ಯಾಪಿಟಲ್ ಇನ್ಕಮ್ ಅತ್ಯಂತ ಕೆಳಮಟ್ಟದಲ್ಲಿರುತ್ತೆ. ಆದರೂ ಸಹ ನಮ್ಮದು ಶ್ರೀಮಂತ ರಾಷ್ಟ್ರ ಅಂತ ನಾವು ಹೇಳ್ಕೋಬೇಕಾಗತ್ತೆ. ಹಾಗಿದ್ಮೇಲೆ ಇದಿಷ್ಟು ನಮಗೆ ಕಣ್ಣಿಗೆ ಕಾಣುವಂಥ, ಮೇಲ್ನೋಟಕ್ಕೆ ಕಾಣುವಂಥ ಅಂಕಿಅಂಶಗಳು. ಇನ್ನೊಂದು ನೀವು ನೋಡ್ತಿರ್ಬೋದು, ಭಾಳ ದೊಡ್ಡದಂಥ ಒಂದು ಸಾರ್ವಜನಿಕ ವೈಯಕ್ತಿಕ ಹಿತಾಸಕ್ತಿಯ ಒಂದು ಬ್ರೀಚ್ ಆಫ್ ಪ್ರಿವಿಲೇಜ್ ಅಂತ ನಡೀತಾ ಇದೆ. ಮೋದಿ ಸರ್ಕಾರದ ಅಚೀವ್ಮೆಂಟ್ಸ್ ಏನೇನು ಏನೇನು ಸಾಧಿಸಿದ್ದಾರೆ ಅಂತ ಹೇಳೋದಕ್ಕೆ ವಿಕಾಸ ಭಾರತ ಸಂಕಲ್ಪ ಯಾತ್ರೆ ಅಂತ ಮಾಡ್ತಾ ಇದ್ದಾರೆ. ಇದು ಬಹಳ ಬ ಅತ್ಯಂತ ದೊಡ್ಡ ಭ್ರಷ್ಟಾಚಾರ ಅಂತ ಹೇಳಬೇಕಾಗತ್ತೆ. ಸರ್ಕಾರದ ಸಾಧನೆಗಳನ್ನು ಹೇಳುವುದಕ್ಕೆ ಲಕ್ಷಾಂತರ ಸಂಖ್ಯೆಯ ಸರ್ಕಾರದ ಅಧಿಕಾರಿಗಳನ್ನು ಬಳಸ್ಕೊಳ್ತಾ ಇದ್ದಾರೆ. ಎ ಎ ಗ್ರೂಪಿನ ಅಧಿಕಾರಿಗಳಾಗಿರ್ಬೋದು, ಕಾರ್ಯದರ್ಶಿ ಮಟ್ಟದ ಅಧಿಕಾರಿಗಳಾಗಿರ್ಬೋದು, ಬಿ ಗ್ರೂಪಿನ ಅಧಿಕಾರಿಗಳಾಗಿರ್ಬೋದು, ಅವರನ್ನು ಬಳಸ್ಕೊತಾ ಇದ್ದಾರೆ. ಅವರನ್ನು ಬಳಸ್ಕೊಂಡ್ಬಿಟ್ಟು ಬಿ ಜೆ ಪಿ ಪಕ್ಷದ ಚುನಾವಣಾ ಪ್ರಚಾರ ಮಾಡ್ತಾ ಇದ್ದಾರೆ. ಇದು ವಿಕಾಸ್ ಭಾರತ ಸಂಕಲ್ಪ ಯಾತ್ರೆ ಅಂತ ಅದಕ್ಕೆ ಹೆಸರಿಟ್ಟಿದ್ದಾರೆ. ಇದರ ಬಗ್ಗೆ ಚುನಾವಣೆ ಆಯೋಗ ಯಾವ ರೀತಿಯೂ ಮಾತನಾಡ್ತಾ ಇಲ್ಲ, ತುಟಿ ಬೀಸ್ತಾ ಇಲ್ಲ. ಯಾಕಂದರೆ ಚುನಾವಣೆ ಆಯೋಗ ಕೂಡ ಸಂಪೂರ್ಣವಾಗಿ ಕೇಂದ್ರ ಸರ್ಕಾರದ ಫ್ಯಾಸಿಸಮ್ಗೆ ಬಗ್ಗೋಗಿದೆ, ಅದಕ್ಕೆ ಶರಣಾಗತಿಯಾಗಿದೆ. ಈ ಲಕ್ಷಾಂತರ ಸರ್ಕಾರ ಅಧಿಕಾರಗಳನ್ನು ಬಳಸ್ಕೊಂಬಿಟ್ಟು ವೆಹಿಕಲ್ಗಳ ಮೇಲೆ ಮೋದಿಯವರ ಚಿತ್ರ ಇರುವಂತಹ ಫೋಟೋಗಳು ಹಾಕ್ಬಿಟ್ಟು ಎಂಟುನೂರ ಆರು ಜಿಲ್ಲೆಗಳಲ್ಲಿ ಇವರು ಪ್ರಚಾರ ಮಾಡ್ತಾರೆ. ಸುಮಾರು ಒಂದೂವರೆ ಸಾವಿರ ವಾಹನಗಳನ್ನು ಬಳಸ್ಕೊತಾ ಇದ್ದಾರೆ. ಸುಮಾರು ಎರಡೂವರೆ ಲಕ್ಷ ಪಂಚಾಯತ್ಗಳಲ್ಲಿ ಇವರು ಪ್ರಚಾರ ಮಾಡ್ತಾರೆ. ಇದು ಒಂದು ರೀತಿಯ ಪ್ರಪಗಂಡ ನಡೀತಾ ಇದೆ. ಇದು ಒಂದು ರೀತಿಯ ಮೋದಿಯವರ ಸಾಧನೆಯ ಪ್ರಪಗಂಡ ನಡೀತಾ ಇದೆ. ಆದರೆ ಸರ್ಕಾರಿ ಅಧಿಕಾರಿಗಳನ್ನು ಬಳಸ್ಬಿಟ್ಟು, ಸರ್ಕಾರಿ ಅಧಿಕಾರಿಗಳು ನಮ್ಮ ದುಡ್ಡಲ್ಲಿ ಅವ್ರಿಗೆ ಸಂಬಳ ಕೊಡ್ತಾ ಇದ್ದೀವಿ, ಆದರೆ ಅವ್ರನ್ನ ಬಳಸ್ಕೊಂಡ್ಬಿಟ್ಟು ಪ್ರಚಾರ ಮಾಡ್ತಾ ಇದ್ದಾರೆ. ಇದನ್ನೇ ಇವರು ಪಿ ಎಮ್ ಗ್ಯಾರಂಟಿ ಅಂತಲೇ ಕರೀತಾ ಇಲ್ಲ, ಸರ್ಕಾರದ ಗ್ಯಾರಂಟಿ ಅಂತ ಕರೀತಾ ಇಲ್ಲ, ಇದನ್ನು ನೇರವಾಗಿ ಮೋದಿಯವರ ಗ್ಯಾರಂಟಿ ಅಂತಲೇ ಅವ್ರು ಕರೀತಾ ಇದ್ದಾರೆ. ಇಷ್ಟರ ಮಟ್ಟಿಗೆ ಒಂದು ಲಜ್ಜೆಗೆಟ್ಟ ಭ್ರಷ್ಟವಾದಂಥ ಒಂದು ಘಟನೆಗಳು ನಮ್ಮ ಮುಂದೆ ನಡೀತಾ ಇದ್ದಾವೆ. ಈ ಕುರಿತು ಮೀಡಿಯಾ ಮಾತಾಡ್ತಾ ಇಲ್ಲ, ಜನರು ಮಾತಾಡ್ತಾ ಇಲ್ಲ. ಹಾಗಿದ್ರೆ ಚುನಾವಣೆ ವಿಷಯ ಅಂದರೆ ಏನಾಗಬೇಕು? ಮತ್ತೆ ಮತ್ತೆ ನಮಗೆ ಕಾಡ್ತಾ ಇರೋದು ಪ್ರಜ್ಞಾವಂತರಲ್ಲಿ ಏನು ಚುನಾವಣೆ ವಿಷಯವನ್ನಾಗಿ ನಾವು ಮಾಡ್ಕೊಳ್ಬೇಕಾಗುತ್ತೆ ಎನ್ನುವ ಪ್ರಶ್ನೆ ನಮಗೆ ಕಾಡ್ತಾ ಹೋಗುತ್ತೆ. ಹಾಗಾಗಿ ಮತ್ತಷ್ಟು ವಿಷಯಗಳ ಕುರಿತು ನಾವು ಯೋಚನೆ ಮಾಡೋದಾದರೆ, ಇನ್ನೊಂದು ನಾನು ಆಗಲೇ ಹೇಳ್ದಂಗೆ ಇವರು ಎರಡನೇ ಭಾಗವಾಗಿ ಕಳೆದ ಹತ್ತು ವರ್ಷಗಳಲ್ಲಿ ಇವರು ಜಾರಿಗೊಳಿಸಿದಂತಹ ಸುಮಾರು ನೂರ ನಲವತ್ತೆರಡು ಕಲ್ಯಾಣ ಯೋಜನೆಗಳನ್ನು ಇವರು ಪ್ರಸ್ತಾಪ ಮಾಡ್ತಾ ಹೋಗ್ತಾ, ಅದಕ್ಕಾಗಲೇ ಭಾಳ ದೊಡ್ಡ ಮಟ್ಟದ ಕೋಟಿಗಟ್ಟಲೆ ವೆಚ್ಚ ಮಾಡಿಬಿಟ್ಟು ಪ್ರಚಾರ ಸಾಮಗ್ರಿಗಳು ಕೂಡ ತಯಾರಿದಾವೆ ಅಂತ ನಮಗೆ ವರದಿಗಳು ಬರ್ತಾ ಇದ್ದಾವೆ. ಇವರೇ ಹೇಳುವಂತೆ ಎರಡು ಸಾವಿರದ ಹದಿನೈದು ಹದಿನಾರರಲ್ಲಿ ಶುರುವಾದಂಥ ಇದುವರೆಗೂ ಸುಮಾರು ನೂರ ನಲವತ್ತೆರಡು ಕಲ್ಯಾಣ ಯೋಜನೆಗಳನ್ನು ಜಾರಿಗೊಳಿಸಿದ್ದೇವೆ ಅಂತ ಹೇಳ್ತಾ ಇದ್ದಾರೆ. ಅದರಲ್ಲಿ ಅಧಿಕೃತವಾಗಿ ನಲವತ್ತು ಕಲ್ಯಾಣ ಯೋಜನೆಗಳಿಗೆ ಅಧಿಕೃತ ಲೋಗೋಗಳಿದ್ದಾವೆ, ಅದು ಲೋಗೋ ಇದೆ, ಹೌದು ಈ ಕಲ್ಯಾಣ ಯೋಜನೆ ಅಂತ ಹೇಳ್ಬಿಟ್ಟು. ಇದರಲ್ಲಿ ಇಪ್ಪತ್ತು ಕಲ್ಯಾಣ ಯೋಜನೆಗಳು ಪಿ ಎಮ್ ಹೆಸರಲ್ಲಿವೆ. P M Kisan ಸ Kisan Samman, P M Awas Yojana, P M Ujjwala Yojana ಅಂತ ಹೇಳುವಂಥ ಪಿ ಎಮ್ ಹೆಸರಲ್ಲಿದ್ದಾವೆ. ಇನ್ನೂ ಕೆಲವು ಯೋಜನೆಗಳು ಅಮೃತ ಕಾಲ, ಅಮೃತ ಭಾರತ ಈ ರೀತಿಯ ಯೋಜನೆಗಳಿದ್ದಾವೆ. ಇದರಲ್ಲಿ ಇವನ್ನವನ್ನು ಇವರು ಪ್ರಚಾರದ ಸಾಮಗ್ರಿಯಾಗಿ ಬಳಸ್ಕೊತಾ ಇದ್ದಾರೆ. ಹಾಗಿದ್ದರೆ ನಿಜವಾಗ್ಲಿಯೂ ಈ ನೂರ ನಲವತ್ತು ಯೋಜನೆಗಳ ಹಿಂದು ಮುಂದೆ ಏನು, ಇದರ ನಿಜವಾದ ಹೂರಣವೇನು, ಇದರಲ್ಲಿ ಎಷ್ಟು ಯಶಸ್ವಿಯಾಗಿ ಜಾರಿಯಾಗಿದ್ದಾವೆ, ಎಷ್ಟು ಸಂಪೂರ್ಣವಾಗಿ ಜಾರಿಯಾಗಿದ್ದಾವೆ, ಎಷ್ಟು ಅರ್ಧ ಜಾರಿಯಾಗಿದ್ದಾವೆ, ಎಷ್ಟು ಜಾರಿಯಾಗಿಲ್ಲ ಎನ್ನುವ ಪ್ರಶ್ನೆಗಳನ್ನು ನಾವು ಚುನಾವಣೆ ವಿಷಯವಾಗಿ ಮಾಡಬೇಕಾಗತ್ತೆ. ನಮಗಿರುವಂತಹ ಅಧಿಕೃತ ಅಂಕೆ ಸಂಖ್ಯೆಗಳ ಮೂಲಕ ಜನಗಳ ಮುಂದೆ ತೊಗೊಂಡೋಗ್ಬೇಕಾಗತ್ತೆ. ಜನಗಳು ಸಹ ಇದನ್ನು ನಿರ್ಧರಿಸ್ಬಿಟ್ಟು ವೋಟ್ ಮಾಡಬೇಕಾಗತ್ತೆ ಹೊರತಾಗಿ ರಾಮ ಮಂದಿರ ಕಟ್ಟಿದ್ದಾರೆ ಅಂತಾಗಲಿ, ಮುಸ್ಲಿಮರ ಮೇಲೆ ಹಲ್ಲೆ ಮಾಡ್ತಾರಂತ ಖುಷಿಗಾಗಲಿ ವೋಟ್ ಮಾಡಿದ್ರೆ ನಾಳೆ ಅವರ ಮನೆ ಮಕ್ಕಳೇ ಜೈಲಿಗೆ ಹೋಗ್ತಾರೆ, ಬೀದಿಗೆ ಬೀಳ್ತಾರೆ ಮತ್ತು ಹತ್ಯೆ ಆಗ್ತಾರೆ ಹೊರತಾಗಿ ಈ ರಾಜಕಾರಣಿಗಳ ಮಕ್ಕಳು ವಿದೇಶದಲ್ಲಿ ಆರಾಮಾಗಿ ಮನೆಗಳು ಕಟ್ಕೊಂಡು ಆರಾಮಾಗಿರ್ತಾರೆ, ಬಿಸ್ನೆಸ್ ಮಾಡ್ಕೊಂಡು ಆರಾಮಾಗಿರ್ತಾರೆ ಅಂತ ಜನಗಳು ಎಚ್ಚೆತ್ಕೊಳ್ಬೇಕಾಗತ್ತೆ. ಉದಾಹರಣೆಗೆ ಇವರು ಘೋಷಣೆ ಮಾಡಿದಂಥ ಕಳೆದ ಚುನಾವಣೆಯಲ್ಲಿ ಘೋಷಣೆ ಮಾಡಿದ್ದೇನೆಂದರೆ ಎರಡು ಸಾವಿರದ ಇಪ್ಪತ್ತೆರಡರಲ್ಲಿ ರೈತರ ಆದಾಯ ದುಪ್ಪಟ್ಟು ಮಾಡ್ತೀವಿ ಅಂತ ಹೇಳಿದರು. ಎರಡು ಸಾವಿರದ ಇಪ್ಪತ್ನಾಲ್ಕು ಬಂತು, ಇವತ್ತಿಗೂ ರೈತರ ಆದಾಯ ದುಪ್ಪಟ್ಟಾಗಿಲ್ಲ. ಕನಿಷ್ಠ ಬೆಲೆಯನ್ನು, ಬೆಂಬಲ ಬೆಲೆಯನ್ನು ಕೊಡಲಿಕ್ಕೆ ಇವ್ರಿಗೆ ಸಾಧ್ಯ ಆಗ್ತಿಲ್ಲ. ರೈತರ ಆತ್ಮಹತ್ಯೆ ಜಾಸ್ತಿ ಆಗ್ತಾ ಇದೆ. ಹಾಗಿದ್ದರೆ ಇವರು ರೈತರ ಆದಾಯ ದುಪ್ಪಟ್ಟು ಎಲ್ಲಿ ಮಾಡಿದ್ದೀರಿ ಅಂತ ನಾವು ಅವ್ರನ್ನ ಕೇಳಬೇಕಾಗತ್ತೆ. ಇನ್ನು ಆ ಕಾಲದಲ್ಲಿ ಅವ್ರು ಹೇಳಿದಂಥ ಹದಿನೈದು ಲಕ್ಷ ತಂದು ಕೊಡ್ತೀನಿ ನಿಮ್ಮ ಜೋಬಿಗೆ ಅಂತ ಹೇಳಿದ್ದನ್ನು ಅವರೇ ಒಪ್ತಾ ಇಲ್ಲ. ಈಗ ಅದನ್ನು ಅಮಿತ್ ಶಾ ಯಾವುದೋ ಒಂದು ಸಂದೇಶದಲ್ಲಿ ಜುಮ್ಲಾ ಅಂತ ಹೇಳಿರೋದನ್ನು ಕೂಡ ನಾವು ನೋಡ್ತಾ ಇದ್ದೀವಿ. ಅದನ್ನು ನಾವು ಕೇಳಬೇಕಾಗತ್ತೆ, ಹೇಗೆ ನೀವು ಹದಿನೈದು ಲಕ್ಷ ಕೊಡ್ತೀರ ಅಂತ ಹೇಳಿದ್ರಲ್ಲ, ಹತ್ತು ವರ್ಷ ಆಗೋಯ್ತಲ್ಲ, ಇನ್ನೂ ಬಂದಿಲ್ಲ ಅಂತ ಕೇಳಬೇಕಾಗತ್ತೆ. ಇನ್ನು ಇವರು ಗಂಗಾ ಶುದ್ಧೀಕರಣ ಇದನ್ನೊಂದು ಭಾವನಾತ್ಮಕವಾಗಿ ಬಳಸ್ಕೊಂಡ್ರೆ, ಯಾಕಂದರೆ ಬಿ ಜೆ ಪಿ ಪಕ್ಷ ಧಾರ್ಮಿಕ ಸಂಕೇತಗಳನ್ನು, ಅದನ್ನು ನದಿಗಳನ್ನು, ಇಲ್ಲಿನ ನೆಲವನ್ನು, ನೆಲ ಜಲವನ್ನು ಧಾರ್ಮಿಕವಾಗಿ ಬಳಸ್ಕೊಳ್ಳುತ್ತೆ. ಅದೇ ರೀತಿ ಗಂಗಾ ಶುದ್ಧೀಕರಣವನ್ನು ಧಾರ್ಮಿಕವಾಗಿ ಭಾವೋದ್ವೇಗದಲ್ಲಿ ಬಳಸ್ಕೊಂಡಿದ್ದು ನೋಡ್ತಾ ಇದ್ದೀವಿ. ಅದಕ್ಕೆ ನಮಾಮಿ ಗಂಗಾಮಿ ಅಂತ ಮರು ಹೆಸರು ಮಾಡಿಬಿಟ್ಟು ಅದನ್ನು ನಾವು ಶುದ್ಧೀಕರಣ ಮಾಡ್ತೀವಿ ಮುಂದಿನ ಐದು ವರ್ಷ ಹತ್ತು ವರ್ಷಗಳಲ್ಲಿ ಅಂತ ಹೇಳಿದರು. ಆದರೆ ಇಪ್ಪತ್ತು ಕೋ ಇಪ್ಪತ್ತು ಸಾವಿರ ಕೋಟಿ ಖರ್ಚಾಗಿದೆ, ಕೇವಲ ಇಪ್ಪತ್ತು ಪರ್ಸೆಂಟ್ ಮಾತ್ರ ಕೆಲಸ ಆಗಿದೆ. ಅದಾಗಿ ಅವರು ಅವ್ರು ಹೇಳಿದ್ರೆ ಎಂಟೊಂಬತ್ತು ವರ್ಷ ಆಯಿತು, ಇದುವರೆಗೂ ಗಂಗಾ ಶುದ್ಧೀಕರಣ ಆಗಿಲ್ಲ. ಮತ್ತೆ ಮತ್ತೆ ನೀವು ನೋಡ್ತಾರೆ, ಹೆಣಗಳು ತೇಲ್ತಿರೋದನ್ನು ನೋಡ್ತಾ ಇದ್ದೀವಿ. ಸಮ ಪರಿಸರದ ವರದಿಗಳು ನಿಮ್ಗೆ ಸಿಗ್ತಾ ಇದ್ದಾವೆ, ಯಾವ ರೀತಿ ಗಂಗೆ ಅಶುದ್ಧಿ ಆಗಿದೆ ಅಂತ ಹೇಳ್ಬಿಟ್ಟು ಅದನ್ನೇ ನಾವು ಕೇಳಬೇಕಾಗತ್ತೆ. ನೀವು ಹೇಳ್ತಾ ಇದ್ದೀರಲ್ಲ ಗಂಗೆ ಪವಿತ್ರ, ಹೌದು ಒಪ್ಕೊಳ್ಳೋಣ, ಆದರೆ ನೀವು ಹೇಳದಂತೆ ಶುದ್ಧೀಕರಣ ಎಲ್ಲಾಗಿದೆ, ಇಪ್ಪತ್ತು ಸಾವಿರ ಕೋಟಿ ಖರ್ಚು ಮಾಡಿದ್ರಲ್ಲ ಎಲ್ಲಾಗಿದೆ ಅಂತ ನಾವು ಕೇಳಬೇಕಾಗತ್ತೆ. ಇನ್ನು ಭಾಳ ಮುಖ್ಯವಾಗಿ ಇವ್ರು ಹೇಳ್ ಹೇಳ್ಕೊಳ್ಬೋದಂತ ಮತ್ತೊಂದು ಸಾಧನೆ ಅಂತ ಹೇಳ್ಕೊಂತಾರೆ ಅಂದರೆ, ನೂರು ಹೊಸ ಸ್ಮಾರ್ಟ್ ನಗರಗಳು ನಾವು ಸ್ಥಾಪಿಸ ಶುರು ಮಾಡ್ತೀವಂತ ಹೇಳ್ಕೊಂಡಿದ್ರು. ಇದಕ್ಕೋಸ್ಕರ ವಿದೇಶಿ ರಾಷ್ಟ್ರಗಳಿಂದ ನಾಲ್ಕು ಲಕ್ಷ ಕೋಟಿಯಷ್ಟು ಬಂಡವಾಳವನ್ನು ಹೂಡಿಕೆ ಮಾಡೋದಕ್ಕೆ ಕಾಂಟ್ರಾಕ್ಟ್ ಕೊಡಲಾಗಿತ್ತು. ಆದರೆ ಇದರ ಎಲ್ಲ ಭರಾಟೆಗಳು, ಗದ್ದಲ ಗೋಜಲುಗಳು ನಿಂತೋಗಿ ಎಲ್ಲವೂ ಮೌನ ಸ್ಥಿತಿಯಲ್ಲಿದ್ದಾವೆ. ಏನಕ್ಕೆ ಆ ಥರ ಆಯಿತು ಕೇಳಬೇಕಾಗುತ್ತೆ. ಎಲ್ಲಿ ಸರ್ ನಿಮ್ಮ ನೂರು ಸ್ಮಾರ್ಟ್ ನಗರಗಳು ಎಲ್ಲಿದ್ದಾವೆ? ಉದಾಹರಣೆಗೆ ಹೇಳ್ತೀನಿ ಕೇಳಿ. ಇವು ಏನು ಗ್ರಾಮ ಪಂಚಾಯತಿ ವಿಕಾಸ್ ಯೋಜನೆ ಅಂತ ಮಾಡ್ತಾ ಇದ್ದಲ್ಲ, ಗ್ರಾಮ ಪಂಚಾಯತಿ ಅಡಾಪ್ಟ್ ಈ ಸ್ಮಾರ್ಟ್ ಯೋಜನೆ ಅಡಿಯಲ್ಲಿ ಬರುವಂಥದ್ದು. ಮತ್ತೊಂದು ಗ್ರಾಮ ಪಂಚಾಯತಿ adopt under S S A G ಅಂತ ಇದೆಯಲ್ಲ, ಅದರ ಪ್ರಕಾರ ಫೇಸ್ ಒನ್ ಅಂತ ನಾವು ನೋಡಿದ್ರೆ ಅಂಕಿಅಂಶಗಳ ಪ್ರಕಾರ ಎರಡು ಸಾವಿರದ ಹದಿನಾಲ್ಕರಿಂದ ಹದಿನಾರರಲ್ಲಿ ಏಳ್ನೂರ ಮೂರು ಗ್ರಾಮ ಪಂಚಾಯತಿಗಳನ್ನು ಅಡಾಪ್ಟ್ ಮಾಡ್ಕೊಂಡಿದ್ದಾರೆ. ಫೇಸ್ ಟೂ ಅಲ್ಲಿ ಎರಡು ಸಾವಿರದ ಹದಿನಾರು ಹದಿನೇಳರಲ್ಲಿ ಐದುನೂರ ಒಂದು ಗ್ರಾಮ ಪಂಚಾಯತಿಗಳನ್ನು ಅಡಾಪ್ಟ್ ಮಾಡ್ಕೊಂಡಿದ್ದಾರೆ. ಫೇಸ್ ತ್ರೀಯಲ್ಲಿ ಎರಡು ಸಾವಿರದ ಹದಿನೆಂಟು ಹತ್ತೊಂಬತ್ತರಲ್ಲಿ ಮುನ್ನೂರ ಎರಡು ಗ್ರಾಮ ಪಂಚಾಯತಿಯನ್ನು ಅಡಾಪ್ಟ್ ಮಾಡ್ಕೊಂಡಿದ್ದಾರೆ. ಎರಡು ಸಾವಿರದ ಹತ್ತೊಂಬತ್ತು ಇಪ್ಪತ್ತರಲ್ಲಿ ಐದುನೂರ ಐವತ್ತ್ಮೂರು ಗ್ರಾಮ ಪಂಚಾಯತಿನ ಅಡಾಪ್ಟ್ ಮಾಡ್ಕೊಂಡಿದ್ದಾರೆ. ಇಪ್ಪತ್ತು ಇಪ್ಪತ್ತೊಂದರಲ್ಲಿ ಮುನ್ನೂರ ಎಪ್ಪತ್ತೊಂಬತ್ತು ಗ್ರಾಮ ಪಂಚಾಯತಿಯನ್ನು ಅಡಾಪ್ಟ್ ಮಾಡ್ಕೊಂಡಿದ್ದಾರೆ. ಇಪ್ಪತ್ತೊಂದು ಇಪ್ಪತ್ತೆರಡರಲ್ಲಿ ಮುನ್ನೂರ ಐವತ್ತಾರು ಗ್ರಾಮ ಪಂಚಾಯತಿಯನ್ನು ಅಡಾಪ್ಟ್ ಮಾಡ್ಕೊಂಡಿದ್ದು ಅಂತ ಹೇಳ್ತಾ ಇದ್ದಾರೆ. ಇಪ್ಪತ್ತೆರಡು ಇಪ್ಪತ್ತ್ಮೂರರಲ್ಲಿ ಮುನ್ನೂರ ಇಪ್ಪತ್ತೊಂಬತ್ತು ಗ್ರಾಮ ಪಂಚಾಯತಿಯನ್ನು ಅಡಾಪ್ಟ್ ಮಾಡ್ಕೊಂಡು ಅಂತ ಹೇಳ್ತಾ ಇದ್ದಾರೆ. ಇಪ್ಪತ್ತೆರಡು ಇಪ್ಪತ್ತ್ಮೂರು ಇಪ್ಪತ್ನಾಲ್ಕರಲ್ಲಿ ಇನ್ನೂರ ಎಂಬತ್ನಾಲ್ಕು ಗ್ರಾಮ ಪಂಚಾಯತಿಯನ್ನು ಅಡಾಪ್ಟ್ ಮಾಡ್ಕೊಂಡಿದ್ದು ಅಂತ ಹೇಳ್ತಾ ಇದ್ದಾರೆ. ಹಾಗಿದ್ರೆ ನೀವು ಕ್ರಮೇಣವಾಗಿ ನೋಡ್ತಾ ಹೋಗ್ತೀರಾ, ಆರಂಭದಲ್ಲಿ ಎಂಟುನೂರು ಇದ್ದಿದ್ದು ಕಡೆ ಹತ್ತು ವರ್ಷಗಳ ನಂತರ ಇನ್ನೂರ ಎಂಬತ್ನಾಲ್ಕಕ್ಕೆ ಇಳಿದಿರೋ ನೋಡ್ತಾ ಇದ್ದೀವಿ. ಹಾಗಿದ್ರೆ ಯಾತಕ್ಕೆ ಗ್ರಾಮ ಪಂಚಾಯತಿಯನ್ನು ದತ್ತು ತಗೊಂಡ್ಬಿಟ್ಟು ಅಭಿವೃದ್ಧಿ ಮಾಡ್ತೀವಿ ಎಸ್ ಎ ಜಿ ಯೋಜನೆ ಅಂತ ಹೇಳ್ಬಿಟ್ಟು ಹೇಳಿದ್ರಲ್ಲ, ಯಾಕೆ ಅದು ಕ್ರಮೇಣ ಕಡಿಮೆ ಆಗ್ತಾ ಬಂತು, ಈಗ ಎಲ್ಲಿಗೆ ಬಂದಿದೆ ಗ್ರಾಮ ಪಂಚಾಯತಿಗಳು ಅಂತ ನಾವು ಕೇಳಬೇಕಾಗುತ್ತೆ. ಎರಡೂವರೆ ಲಕ್ಷ ಪಂಚಾಯತ್ ಗ್ರಾಮ ಪಂಚಾಯತಿಗಳು ಲೆಕ್ಕದಲ್ಲ ಇದನ್ನು ಕೇಳ್ತಾ ಹೋದರೆ ಅವ್ರ ಬಳಿ ಉತ್ತರ ಇರುವುದಿಲ್ಲ. ಅವ್ರು ಯಾವುದೋ ಒಂದು ಫೇಕ್ ಕೊಡ್ಬೋದು, ಆದರೆ ನಮ್ಮ ಬಳಿ ಸರ್ಕಾರದ ಅಂಕಿಅಂಶಗಳನ್ನೇ ನಾವು ಅವರಿಗೆ ತೋರಿಸ್ಬೇಕಾಗತ್ತೆ. ನಿಜ, ಇದು ಬಹಳ ಕಷ್ಟದ ಕೆಲಸ, ಯಾಕಂದ್ರೆ ನಮ್ಮ ಬಳಿ ಮೀಡಿಯಾ ಇಲ್ಲ, ಆದರೆ ನಮ್ಮ ಬಳಿ ಡಿಜಿಟಲ್ ಮೀಡಿಯಾ ಇದೆ, ಜನಗಳಿದ್ದಾರೆ, ಜನಸಂಖ್ಯೆ ಅಪಾರವಾದಂಥ ಸಂಘಟನೆಗಳು ನಮ್ಮ ಹತ್ರ ಇದ್ದಾವೆ, ಕಾರ್ಯಕರ್ತರಿದ್ದಾರೆ, ಅವರೆಲ್ಲರೂ ಕಾರ್ಯಪರತರಾಗಬೇಕಾಗತ್ತೆ. ಇವರ ಈ ಸುಳ್ಳುಗಳನ್ನು ನಾವು ಎಕ್ಸ್ಪೋಸ್ ಮಾಡಬೇಕಾಗುತ್ತೆ. ಇವರು ಇನ್ನೊಂದು ನೀವು ನೋಡ್ಬೋದು, ಅವರ ಬಾಲ ಬಡುಕರಾಗಿರ್ಬೋದು, ಅವರ ಬೆಂಬಲಿಗರು ಹೇಳ್ತಾ ಹೋಗ್ತಾರೆ, ಬ ಬುಲೆಟ್ ಟ್ರೈನ್ ಬುಲೆಟ್ ಟ್ರೈನ್ ಅಂತ ಹೇಳ್ತಾ ಇದ್ದಾರೆ. ಮುಂಬೈ ಅಹಮದ್ ನ ಅಹಮದಾಬಾದ್ ನಡುವೆ ಎರಡು ಸಾವಿರದ ಇಪ್ಪತ್ತೆರಡರಲ್ಲಿ ನಾವು ಬುಲೆಟ್ ಟ್ರೈನ್ ಅಂತ ಎರಡು ಸಾವಿರದ ಹತ್ತೊಂಬತ್ತರ ಚುನಾವಣೆಯಲ್ಲಿ ಹೇಳಿದರು, ಹದಿನಾಲ್ಕರ ಚುನಾವಣೆಯಲ್ಲಿ ಹೇಳಿದರು. ಎರಡು ಸಾವಿರದ ಇಪ್ಪತ್ನಾಲ್ಕರಲ್ಲಿಯೂ ಯಾವುದೇ ರೀತಿಯ ಅಭಿವೃದ್ಧಿ ಆಗಿಲ್ಲ. ಎರಡು ಸಾವಿರದ ಇಪ್ಪತ್ತೇಳಕ್ಕಂತ ಈಗ ಹೇಳ್ತಾ ಇದ್ದಾರೆ. ಎರಡು ಸಾವಿರದ ಇಪ್ಪತ್ತೊಂಬತ್ತು ಬರೋಷ್ಟೊತ್ತಿಗೆ ಮತ್ತು ಎರಡು ಸಾವಿರದ ಮೂವತ್ತೆರಡು ಅಂತ ಹೇಳಿ. ಯಾಕಂದರೆ ಬುಲೆಟ್ ಟ್ರೈನ್ ಅನ್ನುವುದನ್ನು ಸಹ ಅದು ಅತ್ಯಂತ ಖರ್ಚಿನ ಬಾಬತ್ತು, ಅದು ಯಾರಿಗೂ ಪ್ರಯೋಜನವಿಲ್ಲ. ಆದರೂ ಸಹ ಜನಗಳನ್ನು ಮರಳುಗೊಳಿಸೋದಕ್ಕೆ ಅವರು ನಮಗೆ ಹಾದಿ ತಪ್ಪಿಸ್ತಾ ಇದ್ದಾರೆ. ಇನ್ನೊಂದು ಇವ್ರು ಹೇಳ್ಕೊಳ್ಬೋದಂಥ ಕಲ್ಯಾಣ ಯೋಜನೆ ಅಂತಂದರೆ ಎರಡು ಸಾವಿರದ ಹದಿನೆಂಟರ ವೇಳೆಗೆ ಎಲ್ಲ ಗ್ರಾಮಗಳಿಗೆ ಸಂಪೂರ್ಣ ವಿದ್ಯುತ್ ಸಂಪರ್ಕ ಕಲ್ಪಿಸ್ತೀವಿ ಅಂತ ಹೇಳಿದರು. ಆದರೆ ಇವತ್ತಿಗೂ ಹದಿನೆಂಟು ಮುಗೀತು, ಇಪ್ಪತ್ನಾಲ್ಕು ಬಂತು, ಹತ್ತೊಂಬ ಇನ್ನು ಇನ್ನು ನೆಕ್ಸ್ಟ್ ಇಪ್ಪತ್ನಾಲ್ಕು ಆದಮೇಲೆ ಇಪ್ಪತ್ತೊಂಬತ್ತು ಚುನಾವಣೆ ಬರಬಹುದು. ನಡೆದರೆ ಈಗಿನ ಈಗಿನ ಪರಿಸ್ಥಿತಿಯ ಪ್ರಕಾರ ಮೂವತ್ತೊಂದು ಮಿಲಿಯನ್ ಅಂದರೆ ಮೂರು ಕೋಟಿ ಕುಟುಂಬಗಳು ಇವತ್ತಿಗೂ ಕತ್ತಲಲ್ಲಿದ್ದಾವೆ. ಹಾಗಿದ್ದರೆ ಇವರು ಎಲ್ಲ ಕುಟುಂಬಗಳಿಗೆ ಎರಡು ಸಾವಿರದ ಹದಿನೆಂಟರಂತ ಹೇಳಿದ್ದು ಹದಿನೆಂಟಾಗಿ ಇವತ್ತಿಗೆ ಆರು ವರ್ಷ ಆಗೋಯ್ತು. ಆರು ವರ್ಷಗಳ ನಂತರವೂ ಮೂವತ್ತೊಂದು ಮಿಲಿಯನ್ ಅಂದರೆ ಮೂರು ಕೋಟಿ ಕುಟುಂಬಗಳು ಕತ್ತಲಲ್ಲಿದ್ದಾವೆ. ಅವ್ರನ್ನ ಕೇಳಬೇಕಾಗತ್ತೆ, ಎಲ್ಲಿದೆ ನೀವು ವಿದ್ಯುತ್ ಸಂಪರ್ಕ ಕೊಟ್ಟಿದ್ದೀರಿ ಅಂತ ಲೆಕ್ಕ ಕೊಡಿ ಅಂತ ಕೇಳಬೇಕಾಗತ್ತೆ. ಮತ್ತು ಇವರು ಮಾಡ್ತಿರುವಂತಹ ಮತ್ತೊಂದು ಭಾಳ ದೊಡ್ಡ ಬ್ಲಂಡರ್ ನಾವು ಪ್ರಶ್ನೆ ಮಾಡೋಕ್ಕಾಗತ್ತೆ. ಗ್ಯಾರಂಟಿ ಯೋಜನೆಗಳಿಗೆ ಇವ್ರು ಏನೇನು ಹೇಳ್ತಾ ಇದ್ದಾರಲ್ಲ, ಉದಾಹರಣೆಗೆ ನರೇಗಾ ಯೋಜನೆ ಆಗಿರ್ಬೋದು, ಅದಕ್ಕೆಲ್ಲ ಆಧಾರನ್ನು ಕಡ್ಡಾಯಗೊಳಿಸಿದ್ದಾರೆ. ಆದರೆ ಇವತ್ತಿಗೂ ಲಕ್ಷಾಂತರ ಬಡಗ ಜನಸಂಖ್ಯೆ ಏನಿದಾರಲ್ಲ ಗ್ರಾಮೀಣ ಭಾಗದಲ್ಲಿ ಆಗಲಿ, ಅವ್ರ ಬಳಿ ಆಧಾರ್ ಸಂಖ್ಯೆ ಸಿಗುವುದು ಭಾಳ ಕಷ್ಟ ಆಗುತ್ತೆ. ಯಾಕಂದರೆ ಅವರ ಕೆಲಸ ಮಾಡ್ತಾ ಮಾಡ್ತಾನೆ ಅವ್ರ ಕೈ ಬೆರಳುಗಳು ಅಳಿಸಿ ಹೋಗಿ ಸವದೋಗಿರ್ತವೆ, ಅವು ಯಾವತ್ತಿಗೂ ಮ್ಯಾಚ್ ಆಗೋದಿಲ್ಲ. ಆಧಾರ್ ಕಾರ್ಡ್ ಅವರಿಗೆ ಇರದೇ ಇರುವಂಥ ಸಾಧ್ಯತೆಗಳಿರುವಂಥ ಬಹುತೇಕ ಲಕ್ಷಾಂತರ ಕುಟುಂಬಗಳು ನರೇಗಾ ಯೋಜನೆಯಿಂದ ವಂಚಿತರಾಗ್ತಾರೆ. ಅನೇಕ ಇವ್ರು ಹೇಳ್ಕೊಳ್ಳುವಂತಹ ಅಪೂರ್ಣಗೊಂಡಂತಹ ಶುರುವಾಗಿರುವಂಥ ಗ್ಯಾರಂಟಿ ಯೋಜನೆಗಳಿಂದಲೂ ವಂಚಿತರಾಗ್ತಾರೆ. ಆದರೆ ಇನ್ನೊಂದು ಇವರು ಭಾಳ ಪ್ರಚಾರ ಕೊಡಬಹುದಾದಂಥ ಕಲ್ಯಾಣ ಯೋಜನೆ ಅಂತಂದರೆ ಉಜ್ವಲ್ ಯೋಜನೆ. ಇದು ಬಹಳ ಪ್ರಚಾರಕ್ಕೆ ಬಂದಿರೋದನ್ನು ನೋಡ್ತಾ ಇದ್ದೀರಾ ನೀವು. ಒಂದು ಕಡೆ ಫೋಟೋ ಕೂಡ ಬರ್ತಾ ಇದೆ. ಅವ್ರ ಮನೆಗೆ ಹೋಗ್ಬಿಟ್ಟು ಪ್ರಧಾನಮಂತ್ರಿ ಅವರು, ಗೃಹಮಂತ್ರಿಗಳು ಹೋಗ್ಬಿಟ್ಟು ಅವ್ರನ್ನ ಮಾತಾಡಿಸ್ಬಿಟ್ಟು ಅವರ ಸಂದರ್ಶನ ಮಾಡಿ, ಪ್ರಧಾನಮಂತ್ರಿ ಭಾಳ ದೊಡ್ಡ ಜಡ್ ಜಡ್ ಪ್ಲಸ್ ಸುರಕ್ಷತೆ ಇರುವಂತಹ ಪ್ರಧಾನಮಂತ್ರಿಗಳು ಹೋಗ್ಬಿಟ್ಟು ಗುಡಿಸಲಲ್ಲಿ ಕೂತ್ಬಿಟ್ಟು ಮಾತಾಡಿದಾಗ ಪಾಪ ಮಹಿಳೆ, ಇಲ್ಲ ಮೊದಲು ನಾನು ಕಟ್ಟಿಗೆಯಲ್ಲೇ ಉರಿಸ್ತಾ ಇದ್ದೆ, ನೀವು ಬಂದ ಮೇಲೆ ಗ್ಯಾಸ್ ಬಂದಿದೆ ಅಂತ ಹೇಳಿದ್ದನ್ನು ಎಲ್ಲ ಗೋಧಿ ಮೀಡಿಯಾಗಳು, ಬಾಲಬಡಕ ಮೀಡಿಯಾಗಳು, ಅನೈತಿಕತೆಯನ್ನು ಇರುವಂಥ ಮೀಡಿಯಾಗಳು ಪ್ರಚಾರ ಮಾಡಿದ್ದನ್ನು ನೋಡ್ತಾ ಇದ್ದೀರಿ. ಆದರೆ ಸರ್ಕಾರದ ಅಂಕಿಅಂಶಗಳ ಪ್ರಕಾರನೇ ಇವರ ಉಜ್ವಲ ಯೋಜನೆ ಪ್ರಾರಂಭವಾದ ನಂತರ ಇದುವರೆಗೂ ಒಂಬತ್ತು ಕೋಟಿ nine point five eight crores ಕುಟುಂಬಗಳಿಗೆ ಉಜ್ವಲ ಯೋಜನೆ ಕೊಟ್ಟಿದ್ದೀವಿ ಅಂತ ಹೇಳ್ತಾ ಇದ್ದಾರೆ. ಇದರಲ್ಲಿ ಒಂದೂವರೆ ಕೋಟಿ ಕುಟುಂಬಗಳು ಒಂದನೇ ಮೊದಲೇ ಒಂದೇ ಬಾರಿ ಸಿಲಿಂಡರ್ಗಳು ತೊಗೊಂಡಿದ್ದಾರೆ, ನಂತರ ಸಿಲಿಂಡರ್ ತೊಗೊಂಡೇ ಇಲ್ಲ ಅವರು. ಇನ್ನು ಒಂದೂವರೆ ಕೋಟಿ ಒಂದು ಪಾಯಿಂಟ್ ಎಂಟು ಕೋಟಿ ಜನಸಂಖ್ಯೆ ಒಂದು ಸಹ ಸಿಲಿಂಡರ್ ತೊಗೊಂಡಿಲ್ಲ, ಎರಡನೇ ಸಿಲಿಂಡರ್ ಸಹ ಅವರು ತೊಗೊಳ್ಳೇ ಇಲ್ಲ ಅಂತ ಹೇಳ್ತಾ ವರದಿಗಳು ಹೇಳ್ತಾ ಇದ್ದಾವೆ. ಅಂದರೆ ಇವರು ಸಿಲಿಂಡರ್ನ ಸಬ್ಸಿಡಿ ಹೆಸರಲ್ಲಿ ಏನು ಕೊಡ್ತಾ ಇದ್ದಾರೆ, ಮೊದಲ ಕನೆಕ್ಷನ್ ಕೊಟ್ಟ ನಂತರ ಗ್ಯಾಸನ್ನು ಖರೀದಿ ಮಾಡಬೇಕಾದಂಥ ಜನಸಂಖ್ಯೆ ಖರೀದಿ ಮಾಡ್ತಾ ಇಲ್ಲ. ಅಂದರೆ ಇವರು ಹೇಳಿದಂತಹ ಸುಮಾರು ಮೂರು ಕೋಟಿ ಜನಸಂಖ್ಯೆನೇ ಎರಡನೇ ಬಾರಿ ಗ್ಯಾಸ್ ಖರೀದಿ ಮಾಡಿಲ್ಲ ಅಂದರೆ ಆ ಮೂರು ಕೋಟಿ ಜನಸಂಖ್ಯೆ ಇವರೇ ಹೇಳಿದಂತಹ ಉಚಿತ ಗ್ಯಾಸ್ ಸೌಲಭ್ಯವನ್ನು ಬಳಸ್ತಾ ಇಲ್ಲ. ಇದನ್ನು ನಾವು ಜನರ ಮುಂದೆ ಹೇಳಬೇಕಾಗತ್ತೆ, ಯಾಕೆ ನೀವು ಸುಳ್ಳು ಹೇಳ್ತಾ ಇದ್ದೀರಾ ಅಂತ ಹೇಳ್ಬಿಟ್ಟು. ಮತ್ತು ಅನ್ನೊಂದನ್ನು ಫ್ಯಾಕ್ಟ್ ಚೆಕ್ ಮಾಡಿದಾಗ ಇವರೇನು ಫೋಟೋದಲ್ಲೆಲ್ಲ ಒಬ್ಬ ಮಹಿಳೆಯ ಫೋಟೋ ಬಳಸ್ಬಿಟ್ಟು ಆ ಇವರಿಗೆ ಉಜ್ವಲ ಯೋಜನೆ ಕೊಟ್ಟಿದ್ದಂತ ಅದೇ ಮಹಿಳೆಯ ಒಂದು ವಿಡಿಯೋ ನಿಮ್ಮ ಕಡೆಗೆ ಬರ್ತಾ ಇದೆ, ನನಗೆ ಈಗ ಸಿಕ್ಕಿಲ್ಲ, ನಾನೀಗ ಮತ್ತೆ ಉರುವಲನ್ನು ಬಳಸ್ತಾ ಇದ್ದೇನೆ ಅಂತ ಹೇಳಿದಂಥ ವಿಡಿಯೋ ಕೂಡ ನೋಡ್ತಾ ಇದ್ದೀವಿ. ಇದನ್ನು ತೋರಿಸ್ಬಿಟ್ಟು ಬಿ ಜೆ ಪಿ ಅಭ್ಯರ್ಥಿಗಳನ್ನು, ಕಾರ್ಯಕರ್ತರನ್ನ ಕೇಳಬೇಕಾಗತ್ತೆ, ಈ ಇದು ಯಾಕೆ ಈ ಥರ ಸುಳ್ಳು ಹೇಳ್ತಾ ಇದ್ದೀರಾ ಅಂತ ಕೇಳಬೇಕಾಗತ್ತೆ. ಇನ್ನು ಭಾಳ ಮುಖ್ಯವಾಗಿ ಮತ್ತೊಂದು ಪ್ರಚಾರಕ್ಕೆ ಹೇಳ್ಬೋದಂತ ಇವರು ಕಲ್ಯಾಣ ಯೋಜನೆ ಅಂದರೆ ಆಯುಷ್ಮಾನ್ ಭಾರತ್ ಭಾಳ ಪ್ರಚಾರದಲ್ಲಿ ಹೇಳ್ತಾರೆ. ಈ ಬಾರಿಯ ಬಜೆಟಲ್ಲಿ ಸಹ ನಿರ್ಮಲಾ ಸೀತಾರಾಮನ್ ಮಧ್ಯಂತರ ಬಜೆಟಲ್ಲಿ ಹೇಳಿದ್ದಾರೆ, ಇಪ್ಪತ್ತೈದು ಕೋಟಿ ಜನಸಂಖ್ಯೆಗೆ ಆಯುಷ್ಮಾನ್ ಭಾರತ್ ಲಾಭ ಆಗಿದೆ ಅಂತ ಹೇಳ್ತಾರೆ. ಆದರೆ ಇವರ ಸಿ ಎ ಜಿ ವರದಿನೇ, ಕಂಟ್ರೋಲ್ ಆ್ಯಂಡ್ ಆಡಿಟರ್ ಜನರಲ್ ವರದಿನೇ ಹೇಳ್ತಾ ಇದೆ, ಎರಡು ಲಕ್ಷ ಕೋಟಿ ಏನು ಅವ್ಯವಹಾರ ಆಗಿದೆ ಈ ಆಯುಷ್ಮಾನ್ ಭಾರತ್ ಯೋಜನೆಯಲ್ಲಿ ಅಂತ ಹೇಳ್ತಾ ಇದ್ದಾರೆ. ಆದರೆ ಎರಡು ಲಕ್ಷ ಕೋಟಿ ಹಣವು ಅನರ್ಹರಿಗೆ ಬ ಬಳಕೆ ಆಗಿದೆ. ಅಂದರೆ ಅವರು ಬೆನಿಫಿಷರೀಸ್ ಅಲ್ವೇ ಅಲ್ಲ, ಏನೋ ಒಂದು ಮೋಸದಲ್ಲಿ ಭ್ರಷ್ಟಾಚಾರದ ಮೂಲಕ ಅನರ್ಹರಿಗೆ ಈ ಎರಡು ಕೋಟಿ ಮೊತ್ತದ ಆಯುಷ್ಮಾನ್ ಭಾರತ್ ಯೋಜನೆ ವೆಚ್ಚ ಆಗಿದೆ ಅಂತ ಹೇಳ್ತಾ ಇದ್ದಾರೆ. ಮತ್ತು ಲಕ್ಷಾಂತರ ಸತ್ತವರಿಗೆ ಹೆಸರಲ್ಲೆಲ್ಲ ಚಿಕಿತ್ಸೆ ಕೊಟ್ಟಿರುವಂತಹ ವರದಿಗಳು ಬಂದಿದ್ದಾವೆ. ಇದೆಲ್ಲವೂ ಕಾ ಕಂಟ್ರೋಲ್ ಆಡಿಟರ್ ಜನರಲ್ ರಿಪೋರ್ಟಲ್ಲಿದೆ. ಆದರೆ ಆ ಸಿ ಎ ಜಿ ವರದಿ ಎಲ್ಲಿಯೂ ಚರ್ಚೆ ಮಾಡೋದಿಲ್ಲ ಈ ಗೋಧಿ ಮೀಡಿಯಾಗಳು. ಯು ಪಿ ಎ ಸಂದರ್ಭದಲ್ಲಿ ಕಾಮನ್ವೆಲ್ತ್ ಗೇಮ್ ಆಗಿರ್ಬೋದು ಅಥವಾ ಟೂ ಜಿ ಹಗರಣ ಆಗಿರ್ಬೋದು ನಾವು ಭಾಳ ದೊಡ್ಡ ಮಟ್ಟದಲ್ಲಿ ಚರ್ಚೆ ಮಾಡಿದ್ವು, ತಪ್ಪಲ್ಲ. ಆದರೆ ಯಾಕೆ ಈ ಆಯುಷ್ಮಾನ್ ಭಾರತದ ಭಾಳ ದೊಡ್ಡ ಹಗರಣವನ್ನು, ಎರಡು ಲಕ್ಷ ಮೂರು ಲಕ್ಷ ಕೋಟಿ ಹಗರಣವನ್ನು ಯಾಕೆ ಗೋಧಿ ಮೀಡಿಯಾಗಳು ಚರ್ಚೆ ಮಾಡ್ತಾ ಇಲ್ಲ, ಯಾರಿಗೆ ತಲುಪಿದೆ ಎನ್ನುವುದನ್ನು? ಎಷ್ಟೊಂದು ಎರಡು ಮೂರು ಲಕ್ಷ ಕೋಟಿ ಹಗರಣ ಆಗಿದೆ, ಆ ಬೆನಿಫಿಷರಿಗೆ ತಲುಪಲೇ ಇಲ್ಲ. ಇನ್ನೊಂದು ನಾವು ಆಯುಷ್ಮಾನ್ ಭಾರತ್ ಕೋಟಿ ಬಗ್ಗೆ ಮಾತಾಡ್ತಾ ಹೇಳ್ಬೇಕಾಗಿರೋದು ಏನು ಅಂತಂದರೆ, ಇದು ಸಾರ್ವಜನಿಕ ಆರೋಗ್ಯ ವ್ಯವಸ್ಥೆಯನ್ನು ಸಂಪೂರ್ಣವಾಗಿ ನಾಶ ಮಾಡುವಂತಹ ಈ ಯೋಜನೆಗಳು. ಅಂದರೆ ನಿಜಕ್ಕೂ ಸರ್ಕಾರದ ಜವಾಬ್ದಾರಿ ಇರುವಂಥದ್ದು ಸಾರ್ವಜನಿಕ ಆರೋಗ್ಯ ವ್ಯವಸ್ಥೆಯನ್ನು ಉತ್ತಮಪಡಿಸಬೇಕು, ಕಾಯಿಲೆ ಬರದಂತೆ ನೋಡ್ಕೊಳ್ಬೇಕು ಹೊರತಾಗಿ ಇವರು ಹೇಳ್ತಿರುವಂಥ ಆಯುಷ್ಮಾನ್ ಭಾರತ್ ಏನು ಯೋಜನೆ ಇದ್ದಾರೆ, ಇವೆಲ್ಲ ಖಾಸಗಿ ಆಸ್ಪತ್ರೆಗಳಿಗೆ ಬೆನಿಫಿಟ್ ಆಗುವಂಥ ಯೋಜನೆಗಳು, ಇವೆಲ್ಲ ಪಾಲಿಸಿಗಳು, ಇನ್ಶೂರೆನ್ಸ್ ಪಾಲಿಸಿಗಳು, ಇವು ಕಾಯಿಲೆ ಬಂದ ನಂತರ ಗುಣಪಡಿಸುವಂತಹ ಯೋಜನೆಗಳು. ಆಗ ಇದು ಸಾರ್ವಜನಿಕ ಆರೋಗ್ಯ ವ್ಯವಸ್ಥೆಗೆ ಒಂದು ಪ್ರತಿಕೂಲವಾದಂತಹ ನೀತಿ ಆಗುತ್ತೆ. ಸರ್ಕಾರದ ಜವಾಬ್ದಾರಿ ಪಬ್ಲಿಕ್ ಹೆಲ್ತ್ ಸೆಂಟರ್ನ ಅಭಿವೃದ್ಧಿಪಡಿಸಬೇಕು, ಮಕ್ ಜನರಿಗೆ ಪ್ರಜೆಗಳಿಗೆ ಕಾಯಿಲೆ ಬರದಂತೆ ನೋಡ್ಕೊಳ್ಬೇಕು. ಆದರೆ ಸಂಪೂರ್ಣವಾಗಿ ಇವತ್ತು ಪಬ್ಲಿಕ್ ಹೆಲ್ತ್ ಸೆಕ್ಟರು ನಾಶವಾಗಿ ಹೋಗಿದೆ, ಸ್ಥಗಿತಗೊಂಡಿದೆ, ವೈದ್ಯರಿಲ್ಲ, ಖಾಸಗಿ ಸರ್ಕಾರಿ ಆಸ್ಪತ್ರೆಗಳಿಲ್ಲ, ಎಲ್ಲರೂ ಇವತ್ತು ಇನ್ಶೂರೆನ್ಸ್ ಪಾಲಿಸಿ ಬಗ್ಗೆ ಮಾತಾಡ್ತಾ ಇದ್ದಾರೆ. ನೀವು ಯಾವುದೇ ಖಾಸಗಿ ಆಸ್ಪತ್ರೆಗೆ ಹೋಗಿ ನಿಮ್ಮ ಕಾಯಿಲೆ ಏನಂತ ಕೇಳೋದಿಲ್ಲ, ಈಗ ನೀವು ಕ್ಯಾಶ್ ಅಥವಾ ಕಾರ್ಡ್ ಅಂತ ಹೇಳ್ತಾ ಇದ್ದಾರೆ, ಆ ಮಟ್ಟದಲ್ಲಿ ತಂದಿಸಿದ್ದಾರೆ. ಇದನ್ನು ನಾವು ಪ್ರಶ್ನೆ ಮಾಡಬೇಕಾಗತ್ತೆ. ಸಾರ್ವಜನಿಕ ಆರೋಗ್ಯ ವ್ಯವಸ್ಥೆಯನ್ನು ನಾಶ ಮಾಡಿ ನೀವು ಖಾಸಗಿ ಆಸ್ಪತ್ರೆಗಳನ್ನು ಆಯುಷ್ಮಾನ್ ಭಾರತ್ ಯೋಜನೆಯಲ್ಲಿ ಬೆಂಬಲಿಸ್ತಾ ಇದ್ದೀರಲ್ಲ ಅಂತ ನಾವು ಕೇಳಬೇಕಾಗತ್ತೆ. ಇನ್ನು ಇವರು ಭಾಳ ಮುಖ್ಯವಾಗಿ ಹೇಳ್ಕೊಬೋದಾದಂಥ ಮತ್ತೊಂದು ಯೋಜನೆ ಕೌಶಲ್ಯ ಭಾರತ್ ಅಂತ ಯೋಜನೆ.
ಇವರು ಅದನ್ನು ಭಾಳ ಪ್ರಚಾರವಾಗಿ ಹೇಳ್ಕೊತಾ ಇದ್ದಾರೆ. ಇದರಲ್ಲಿ ಫಿಫ್ಟಿ ಪರ್ಸೆಂಟ್ ಜನಸಂಖ್ಯೆ ಇಪ್ಪತ್ತಾರು ವರ್ಷಗಳ ಒಳಗಿರುವಂಥವ್ರು ಈ ಕೌಶಲ್ಯ ಭಾರತ್ ಯೋಜನೆ ಅಡಿಯಲ್ಲಿ ಬರ್ತಾ ಇದ್ದಾರೆ. ಸಿಕ್ಸ್ಟಿ ಫೈವ್ ಪರ್ಸೆಂಟ್ ಜನಸಂಖ್ಯೆ ಮೂವತ್ತೈದು ವರ್ಷಗಳಿಗೆ ಒಳಗಿರುವಂಥವ್ರು ಈ ಕೌಶಲ್ಯ ಭಾರತ್ ಯೋಜನೆಯಲ್ಲಿ ಬರ್ತಾರೆ ಅಂತ ಅಂಕಿ ಸಂಖ್ಯೆಗಳು ಹೇಳ್ತಾ ಇದ್ದಾವೆ. ಹಾಗಿದ್ದರೆ ಇದರ ಬೆನಿಫಿಟ್ ಆಗಿದೆಯಾ? ಇವರ ಅಂಕಿಅಂಶದ ಪ್ರಕಾರನೇ P M K S C ಏನು ಯೋಜನೆ ಇದೆ, ಇದರ ಪ್ರಕಾರನೇ ಆರಂಭದಲ್ಲಿ ಹತ್ತೊಂಬತ್ತು ಪಾಯಿಂಟ್ ಎಂಟು ಫೈವ್ ಲಕ್ಷ ಈ ಈ ಇಪ್ಪತ್ತೈದು ಇಪ್ಪತ್ತಾರು ವರ್ಷದ ಒಳಗಿನವರು ಮತ್ತು ವರ್ಷದ ಒಳಗಿನವರ ಯುವಜನತೆಗೆ ಏನು ತ ತ ಕೌಶಲ್ಯ ಭಾರ ಕೌಶಲ್ಯ ಯೋಜನೆಯಲ್ಲಿ ತರಬೇತಿ ಕೊಟ್ಟಿದ್ದೀವಿ ಅಂತ ಹೇಳ್ತಾ ಇದ್ದಾರೆ. ಆ ಹತ್ತೊಂಬತ್ತು ಪಾಯಿಂಟ್ ಎಂಟು ಫೈವ್ ಲಕ್ಷ ಜನಸಂಖ್ಯೆಯ ಪೈಕಿ ಕೇವಲ ಹದಿಮೂರು ಪರ್ಸೆಂಟ್ ಎರಡು ಮೂರು ತರ್ಟೀನ್ ಪಾಯಿಂಟ್ ಟೂ ತ್ರೀ ಜನಸಂಖ್ಯೆಗೆ ಮಾತ್ರ ಉದ್ಯೋಗ ಸಿಕ್ಕಿದೆ. ಅಂದರೆ ಉಳಿದ ಸಂಪ ಹತ್ತತ್ರ ಎಂಬತ್ತೆರಡು ಜನಸಂಖ್ಯೆಗೆ ಉದ್ಯೋಗ ಸಿಕ್ಕಿಲ್ಲ. ಹಾಗಿದ್ದರೆ ಇವರ ಕೌಶಲ್ಯ ಯೋಜನೆ ಯಾರಿಗೆ ಲಾಭವಾಗಿದೆ? ಅವ್ರು ಕೊಟ್ಟಿದ್ದು ನಿಜವಾಗಿದೆ. ಹತ್ತೊಂಬತ್ತು ಪಾಯಿಂಟ್ ಎಂಟು ಜನಸಂಖ್ಯೆಯಲ್ಲಿ ಹದಿಮೂರು ಪರ್ಸೆಂಟ್ ಅಂದರೆ ಹತ್ತತ್ರ ಎರಡು ಲಕ್ಷ ಅಂತ ತೊಗೊಂಡ್ರು ಸಹ ಮಿಕ್ಕ ಹದಿನೆಂಟು ಹನ್ನೆರಡು ಹದಿಮೂರು ಲಕ್ಷ ಜನಸಂಖ್ಯೆಗೆ ಉದ್ಯೋಗ ಸಿಕ್ಕಿಲ್ವಲ್ಲ. ಹಾಗಿದ್ದರೆ ಈ ಕೌಶಲ್ಯ ಯೋಜನೆ ಎನ್ನುವುದು ಯಶಸ್ವಿಯಾಗಿದೆಯೋ ಸೋಲುಂಟಾಗಿದೆ ಅಂತ ನೀವು ಹೇಳ್ಬೋದು. ಇನ್ನೊಂದು ಇದೇ ಅಂಕೆ ಸಂಖ್ಯೆ ಹೇಳುತ್ತೆ, ಎರಡು ಸಾವಿರದ ಹದಿನಾರರಲ್ಲಿ ಐವತ್ತೆರಡು ಲಕ್ಷ ಯುವಜನತೆಗೆ ತರಬೇತಿ ಕೊಟ್ಟಿದ್ದೀವಿ ಕೌಶಲ್ಯ ಉದ್ಯೋಗ ಯೋಜನೆ ಅಡಿಯಲ್ಲಿ ಅಂತ ಹೇಳ್ತಾ ಇದ್ದಾರೆ. ಆ ಉದ್ಯೋಗ ತಗೊಂಡವ್ರ ಪೈಕಿ ಇಪ್ಪತ್ನಾಲ್ಕು ಪರ್ಸೆಂಟ್ ಜನಸಂಖ್ಯೆಗೆ ಮಾತ್ರ ಉದ್ಯೋಗ ಸಿಕ್ಕಿದೆ ಅಂತಂದರೆ ಐವತ್ತೆರಡು ಲಕ್ಷ ಜನಸಂಖ್ಯೆಯಲ್ಲಿ ಕನಿಷ್ಠ ಅರ್ಧ ತಗೊಳ್ಳಿ, ಇಪ್ಪತ್ನಾಲ್ಕು ಪರ್ಸೆಂಟ್ ಅಂತಂದರೆ ಇಪ್ಪತ್ತೈದು ಹನ್ನೆರಡು ಲಕ್ಷ ಜನಸಂಖ್ಯೆಗೆ ಮಾತ್ರ ಉದ್ಯೋಗ ಸಿಕ್ಕಿದೆ. ಇನ್ನು ಉಳಿದಂತೆ ಹತ್ರ ಹತ್ರ ಮೂವತ್ತೆಂಟು ಲಕ್ಷ ಜನಸಂಖ್ಯೆ ಉದ್ಯೋಗ ಸಿಕ್ಕಿಲ್ಲ. ಹಾಗಿದ್ರೆ ಈ ಕೌಶಲ್ಯ ಯೋಜನೆ ಯಶಸ್ವಿಯಾಗಿದೆಯೋ ಸೋತಿದೆಯೋ ಅಂತ ನಾವು ಅವ್ರನ್ನೇ ಕೇಳಬೇಕಾಗುತ್ತೆ. ಇಲ್ಲಿ ಮತ್ತೊಂದನ್ನು ಅರ್ಥ ಮಾಡ್ಕೊಳ್ಬೇಕು, ಕೌಶಲ್ಯ ಯೋಜನೆ ಅನ್ನುವುದು ಕೇವಲ ಮೋದಿಯವರ ನಾವು ಪ್ರಚಾರಕ್ಕೆ ಪ್ರಪಗಂಡಕ್ಕಾಗಿ ಇರುವಂಥ ಯೋಜನೆ ಹೊರತಾಗಿ ಅದರಿಂದ ಯಾರಿಗೂ ಯುವ ಜನತೆಗೂ ಲಾಭವಾಗಿಲ್ಲ. ಯಾಕೆಂತಂದರೆ ಈಗಾಗಲೇ ಮುಂಚೆಯಿಂದನೂ ಭಾರತದಲ್ಲಿ ಈ ವೊಕೇಶನಲ್ ಎಜುಕೇಷನ್ ಆಗಲಿ ಅಥವಾ ಪ್ರೊಫೆಷನಲ್ ಎಜುಕೇಷನ್ ಆಗಲಿ ಅಥವಾ ಸ್ಕಿಲ್ ಬೇಸ್ಡ್ ಎಜುಕೇಷನ್ ಆಗಲಿ ಐವತ್ತಾರು ವರ್ಷಗಳಿಂದ ಜಾರಿಯಲ್ಲಿದ್ದಾವೆ. ಅವು ಪ್ಯಾರಲಲ್ ಎಜುಕೇಷನ್ ಆಗಿ ಬಂದಿದ್ದಾವೆ, ಒಂದು ಪರ್ಯಾಯ ಶಿಕ್ಷಣವಾಗಿ ಬೆಳೀತಾ ಇದ್ದಾವೆ. I T I ಇರ್ಬೋದು, ಡಿಪ್ಲೊಮೊ ಇರ್ಬೋದು, ಎನ್ ಟಿ ಟಿ ಎಫ್ ಅಲ್ಲಿ ಕಲಿತಿರ್ಬೋದು, ಜಿ ಟಿ ಟಿ ಸಿಯಲ್ಲಿ ಇರ್ಬೋದು, ಟಿ ವಿ ಮೆಕ್ಯಾನಿಕ್ ಇರ್ಬೋದು, ಅದೇ ರೀತಿ ನೂರಾರು ಮೆಕ್ಯಾನಿಕ್ಗಳ ವಿವಿಧ ರೀತಿಯ ಕೌಶಲ್ಯ ತರಬೇತಿಗಳು, ಪಾಟ್ರಿ ಇರ್ಬೋದು ಅಥವಾ ಹಾರ್ಟಿಕಲ್ಚರ್ ಇರ್ಬೋದು, ಫಿಶರಿ ಇರ್ಬೋದು, ಇವೆಲ್ಲವೂ ಕೌಶಲ್ಯ ಅಂತ ಅಡಿಯಲ್ಲೇ ಬರ್ತವೆ. ಇವೆಲ್ಲವಕ್ಕೋಸ್ಕರ ಪ್ರತ್ಯೇಕವಾದಂಥ ತರಬೇತಿ ಕೇಂದ್ರಗಳಿದ್ದಾವೆ. ಲಕ್ಷಾಂತರ ಯುವಜನತೆ ಅಲ್ಲಿ ತರಬೇತಿ ಪಡೀತಿದ್ದಾರೆ. ಆದರೆ ಮೋದಿ ಸರ್ಕಾರ ಅಧಿಕಾರಕ್ಕೆ ಬಂದ ನಂತರ ಎರಡು ಸಾವಿರದ ಹದಿನಾಲ್ಕರ ನಂತರ ಇವರ ಒಂದು ಪ್ರ ಪ್ರಪಗಂಡಗೋಸ್ಕರ, ಕೌಶಲ್ಯ ಅಭಿವೃದ್ಧಿ ಯೋಜನೆ ಪ್ರಪಗಂಡಗೋಸ್ಕರ I T I ಕಾಲೇಜುಗಳನ್ನು, ಹೊಸದ ಆಯ್ತಾದ I T I ಕಾಲೇಜುಗಳನ್ನು ತೆರೆಯುವುದನ್ನು ನಿಲ್ಲಿಸ್ಬಿಟ್ರು. ಈಗಿರುವಂಥ I T I ಕಾಲೇಜುಗಳಿಗೆ ಯಾವುದೇ ರೀತಿಯ ಆರ್ಥಿಕ ಅಥವಾ ಮತ್ಯಾವುದೇ ರೀತಿಯ ಮೂಲಭೂತ ಸೌಕರ್ಯ ಕಲ್ಪಿಸದೇ ಅವು ಕಣ್ಮುಚ್ಚುವಂತೆ ನೋಡ್ಕೊಂಡ್ರು. ಹೀಗಾಗಿ I T ಐಗಳನ್ನು ನಿಜಕ್ಕೂ ಕೌಶಲ್ಯ ಜನತೆಯನ್ನು ಕೊಡುವಂಥ I T ಐಗಳು, ಡಿಪ್ಲೊಮೊ ಕಾಲೇಜುಗಳು ಸೊರಗ್ತಾ ಹೋದವು. ಬದಲಿಗೆ ಇವರ ಪ್ರಪಗಂಡ ಫ್ಯಾನ್ಸಿ ಆದಂತಹ ವಿಫಲವಾದಂಥ ಕೌಶಲ್ಯ ಯೋಜನೆಗಳು ಬೆಳೆಸ್ತಾ ಹೋದರು. ಇದರಿಂದ ಯಾರಿಗೂ ಲಾಭ ಇಲ್ಲ. ಹಾಗಿದ್ದರೆ ಇಷ್ಟು ಕೌಶಲ್ಯ ಯೋಜನೆ ಇದ್ದರೆ ಯಾತಕ್ಕೆ ಪಾರ್ಟಿಸಿಪೇಷನ್ ಇನ್ ಎಂಪ್ಲಾಯ್ಮೆಂಟ್ ಪಾರ್ಟಿಸಿಪೇಷನ್ನು ಕೇವಲ ಮೂವತ್ತೊಂಬತ್ತು ಪರ್ಸೆಂಟ್ ಇದೆ. ಎರಡು ಹತ್ತು ವರ್ಷಗಳಿಂದ ನಲವತ್ತೆರಡು ನಲವತ್ತ್ಮೂರು ಪರ್ಸೆಂಟ್ ಇದ್ದಂತಹ ಇನ್ the participation in employment ಈಗ ಏನಕ್ಕೆ ಮೂವತ್ತೊಂಬತ್ತು ಪರ್ಸೆಂಟ್ ಬಂದಿದೆ ಅನ್ನೋದಕ್ಕೆ ಅವರೇ ಉತ್ತರ ಕೊಡಬೇಕಾಗತ್ತೆ. ಕನಿಷ್ಠ ಶೇಕಡ ಅರವತ್ತು ಪರ್ಸೆಂಟ್ ಇರಬೇಕಾಗತ್ತೆ, ಯಾಕೆ ಅಷ್ಟಿಲ್ಲ ಅಂತ ಹೇಳ್ಬೇಕಾಗತ್ತೆ. ಮತ್ತು ನಿರುದ್ಯೋಗ ಏತಕ್ಕೆ ಇನ್ನೂ ಹತ್ತು ಪರ್ಸೆಂಟ್ ಇದೆ ಅಂತ ಅವರೇ ಉತ್ತರಿಸ್ಬೇಕಾಗತ್ತೆ. ಇವರು ಕೌಶಲ್ಯ ಅಭಿವೃದ್ಧಿ ಇಷ್ಟೊಂದು ಬೆಳೆದಿದ್ರೆ ಏತಕ್ಕೆ ಶೇಕಡ ಮೂವತ್ತ್ಮೂರು percent M S M E micro small and medium ಇಂಡಸ್ಟ್ರಿಗಳು ಮುಚ್ಚೋಗ್ತಿದ್ದಾವೆ ಅಂತ ಇವರೇ ಉತ್ತರಿಸ್ಬೇಕಾಗತ್ತೆ. ಇನ್ನು ನಾವು ಕೇಳಬೇಕಾಗಿರೋದು, ವರ್ಷಕ್ಕೆ ಎರಡು ಕೋಟಿ ಉದ್ಯೋಗ ಕೊಡ್ತೀವಿ ಅಂತ ಹೇಳ್ತಾ ಇದ್ದೀರಲ್ಲ, ಎಲ್ಲಿದೆ ಎರಡು ಕೋಟಿ ಉದ್ಯೋಗ ಅಂತ ನಾವು ಅವ್ರನ್ನ ಕೇಳಬೇಕಾಗತ್ತೆ. ಇನ್ನೂ ಹೇಳ್ತಾ ಹೋದರೆ ಈ ಥರ ಅನೇಕ ಅವರ ಪ್ರಪಗಂಡ ಅಡಿಯಲ್ಲಿ, ಸುಳ್ಳು ಪ್ರಚಾರದ ಅಡಿಯಲ್ಲಿ ನಮಗೆ ಹೇಳ್ತಾ ಹೋಗ್ಬೋದು. ಆದರೆ ನಾವು ಸಹ ಅವರ ಸುಳ್ಳನ್ನು ಬಯಲು ಮಾಡಬೇಕಾಗತ್ತೆ ಮತ್ತು ಅವ್ರ ಮುಂದೆ ನಾವು ಹೇಳಬೇಕಾಗತ್ತೆ, ಎಲ್ಲಿ ಉತ್ತರ ಕೊಡಿ, ನಾವು ಹೇಳ್ತಿರುವಂಥ ಅಂಕೆ ಸಂಖ್ಯೆ ಉತ್ತರ ಕೊಡಿ, ನಮ್ಗೆ ಸಾಕ್ಷಿ ಕೊಡಿ ಅಂತ ಕೇಳಬೇಕಾಗತ್ತೆ. ನಮಗೆ ಚುನಾವಣೆಯಲ್ಲಿ ಏನು ಮಾತನಾಡಬೇಕೆನ್ನುವ ವಿಷಯ ಸ್ಪಷ್ಟ ಆಗ್ತಾ ಇದೆ, ಅದರ ಕುರಿತಂತೆ ಮಾತನಾಡಬೇಕು ಹೊರತಾಗಿ ನನಗೆ ಹನುಮ ಧ್ವಜ ಆರಿಸ್ತಿರೋ, ಕುರ್ಗೆ ಕೆರಗೋಡಲ್ಲಿ ಆರಿಸ್ತಿರೋ, ಶಾಪೂರಲ್ಲಿ ಆರಿಸ್ತಿರೋ ನನಗೆ ಮುಖ್ಯನೇ ಅಲ್ಲ ಅಂತ ನಾವು ಹೇಳ್ಬೇಕಾಗತ್ತೆ. ನೀವು ಯಾರನ್ನಾದ್ರೂ ಆರಿಸ್ಕೊಳ್ಳಿ, ಈ ಪ್ರಶ್ನೆಗಳಿಗೆ ಉತ್ತರ ಕೊಡಿ ಅಂತ ಅಷ್ಟೇ ನಾವು ಕೇಳಬೇಕಾಗತ್ತೆ. ನಮಸ್ಕಾರ.